AKASHVANI DHARWAD. ಬೆಳಗಾವಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಕೆಎಲ್ಇ ಆಸ್ಪತ್ರೆಯಲ್ಲಿ ಐವಿಎಫ್ ಚಿಕಿತ್ಸೆ, ಆಧುನಿಕ ಸೌಲಭ್ಯಗಳು ಈ ಕುರಿತು ಸಂದರ್ಶನ ಕೇಳುತ್ತೀರಿ. ಭಾಗವಹಿಸುವ ತಜ್ಞರು ಡಾಕ್ಟರ್ ನಂದೀಶ್ವರ್ ಪಾಟೀಲ್, ಡಾಕ್ಟರ್ ಅಭಿಲಾಷ್ ಈಶ್ವರ್ ಹಾಗೂ ಡಾಕ್ಟರ್ ವಿಜಯಕುಮಾರ್ ಎಸ್ ಅವರು. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಆರೋಗ್ಯವೇ ಭಾಗ್ಯ. ಇವತ್ತ ಸಂತಾನ ಭಾಗ್ಯ ಕೂಡ ನಮ್ಗೆ ಅವಶ್ಯಕವಾಗಿ ಬೇಕು. ಎರಡು ಮಕ್ಕಳು ಬೇಕು ಅಂತ ಹೇಳಿ. ಮತ್ತೆ ಈಗ ಇನ್ನು ಒಂದ್ ಕಾಲ ಇತ್ತು ಸಾಕಷ್ಟು ಮಕ್ಕಳು ಆಗ್ತಿದ್ರು, ಈಗ ಒಂದು ಎರಡು ಆಗೋದೇ ಅಪರೂಪ. ಮತ್ತೆ ಈಗ ನಮ್ಮ ಯುವಜನಾಂಗದಲ್ಲಿ ಸಾಕಷ್ಟು ಒಂದು ಒತ್ತಡದ ಕೆಲಸ ಮಾಡುವಂತ ಪರಿಸ್ಥಿತಿ ಬಂದದ. ಹೀಗಾಗಿ ಸಾಕಷ್ಟು ಸಾಫ್ಟ್ವೇರ್ ತಂತ್ರಜ್ಞರು ಇದ್ದಾರೆ. ಬೇರೆ ಬೇರೆ ಯಾವುದೇ ಒಂದು ವಿಭಾಗದಲ್ಲಿ ತೆಗೆದುಕೊಂಡ್ರು ಕೂಡ ಒಂದು ಆರೋಗ್ಯದ ಗುಣಮಟ್ಟ, ಯಾಕಂದ್ರೆ ನಮ್ಮ ತೆಗೆದುಕೊಳ್ಳುವ ಆಹಾರ ಸ್ವಲ್ಪ ತಕ್ಕ ಮಟ್ಟಿಗೆ ಸಾಕಷ್ಟು ಪೌಷ್ಟಿಕದಾಯಕವಾಗಿಲ್ಲ, ಸಾಕಷ್ಟು ಕಲಬೆರಕೆ ಆಹಾರ ಇರೋದ್ರಿಂದ ಆರೋಗ್ಯ ಕೂಡ ಸಾಕಷ್ಟು ತೊಂದರೆಗಳನ್ನು ಎದುರಿಸ್ತಾ ಇದೆ. ಹೀಗಾಗಿ ಸಂತಾನಹೀನತೆ ಅನ್ನೋದು ನಮ್ಮ ವಂಶಾವೃದ್ಧಿಯಲ್ಲಿ ನಿಧಾನವಾಗಿ ಬರ್ತಾ ಇದೆ. ಹೀಗಾಗಿ ಸಾಕಷ್ಟು ಯುವಜನಾಂಗ ಇವತ್ತು ಮಕ್ಕಳಿಲ್ಲ ಅಂತ ಕೊರಗ್ತಾ ಇದ್ದಾರೆ. ಆ ವಿಷಯದೊಳಗ ನೋಡಿದ್ರೆ ಒಂದು ವರದಾನವಾಗಿ ಬಂದಿರುವಂತದ್ದು IVF. ಇದು ಏನು ಮತ್ತೆ ಮುಖ್ಯವಾಗಿ ಯಾಕೆ ಈ ತರ ಸಂತಾನಹೀನತೆ ಸಮಸ್ಯೆಗಳು ನಮ್ಮ ಯುವಜನಾಂಗದಲ್ಲಿ ಕಂಡು ಬರ್ತದೆ, ಮತ್ತೆ ಅದಕ್ಕೆ ಏನಾದ್ರು ಪರಿಹಾರ IVF ಗಿಂತ ಹೋಗಿಂತ ಮೊದಲು ಏನಾದ್ರು ಪರಿಹಾರ ಇದೆಯೋ ಹೇಗೆ? ಸಾಕಷ್ಟು ಔಷಧ ಮತ್ತು ಉತ್ತಮವಾದ ಪೌಷ್ಟಿಕ ಆಹಾರ ತೆಗೆದುಕೊಂಡು ಉದಾಹರಣೆ ಸರಿ ಮಾಡಬಹುದು ಹೇಗೆ? ಇವೆಲ್ಲ ವಿಷಯಗಳನ್ನು ನಾವು ಇವತ್ತು ಚರ್ಚೆ ಮಾಡೋಣಂತೆ. ನಾವು ಇವತ್ತು ಪ್ರತಿಷ್ಠಿತ ಬೆಳಗಾವಿಯ KLE ಆಸ್ಪತ್ರೆಯ IVF centre ನೊಳಗಿದ್ದೇವೆ. ಇಲ್ಲಿಯ head of the department doctor Nandishwar Patil ಅವರಿದ್ದಾರೆ. ಅವ್ರ ಮೂಲಕನೇ ಅಂದ್ರೆ ಹೇಗೆ ಈ ಒಂದು ಸಂತಾನಹೀನತೆಯ ಸಮಸ್ಯೆಯನ್ನ ನಿರ್ವಹಿಸುವುದು ಹೇಗೆ, ಮತ್ತೆ IVF ಅಂದ್ರೆ ಏನು, IVF ಗೆ ಹೇಗೆ ಇದೊಂದು ಸಂತಾನ ಹೀನತೆಗೆ ಅಂದ್ರೆ ಒಂದು ಮಕ್ಕಳಾಗ್ಬೇಕು ಅಂತ ಹೇಳಿ ಬಹಳ ಅಭಿಲಾಷೆ ಇಟ್ಕೊಂಡು ಅವರಿಗೆ ಒಂದು ಪರ್ಯಾಯ ಮಾರ್ಗವಾಗಿ ಬಹಳ ಅತ್ಯುತ್ತಮವಾಗಿ ವರದಾನವಾಗಿ ಬಂದಿರುವಂತಹದ್ದು, ಈ ಎಲ್ಲ ಕುರಿತಂತೆ ನಾವು ಮಾಹಿತಿ ಮಾಡ್ಕೊಳ್ಳೋಣ. ಆತ್ಮೀಯ ಕೇಳುಗರೆ, ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರೇ, ಆಕಾಶವಾಣಿಗೆ ಸ್ವಾಗತ, ಸುಸ್ವಾಗತ. ಡಾಕ್ಟರ್ ನಂದೀಶ್ ಪಾಟೀಲ್ ಅವರೇ, ಈ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಈ ಒಂದು ಸದ್ಯದ ಪರಿಸ್ಥಿತಿಯೊಳಗೆ ನಮಗೆ ಒಂದು ಆರೋಗ್ಯದ ಯುವಜನಾಂಗದ ನಾವು ಪೀಳಿಗೆಯ ಆರೋಗ್ಯದ ಬಗ್ಗೆ ಆರಂಭಿಕ ಮಾತುಗಳನ್ನು ಹೇಳ್ತೀರಿ.
ಈಗ ರೋಗಿಗಳ ಸಂತಾನಹೀನತೆಯಿಂದ ಬಳಲ್ತಿರೋರು ದಂಪತಿಗಳು ನಮ್ಮ ಹತ್ರ ಬರ್ತಾರೆ. ಬಂದ್ಮೇಲೆ ಅವರನ್ನ ನಾವು ಸೆಪರೇಟ್ ಆಗಿ ಮಹಿಳೆಯರನ್ನು ತಪಾಸಣೆ ಮಾಡ್ಬೇಕಾಗತ್ತೆ ಮತ್ತು ಪುರುಷರನ್ನು ತಪಾಸಣೆ ಮಾಡ್ಬೇಕಾಗತ್ತೆ. ಅವರಲ್ಲಿ ಮಹಿಳೆಯರಲ್ಲಿ ಏನ್ ದೋಷ ಇದೆ, ನಮ್ಮಲ್ಲಿ ಅದೇ ತಜ್ಞರಿದ್ದಾರೆ, ಕ್ಲಿನಿಷಿಯನ್ಸ್ ಅಂತ ಹೇಳ್ತೀವಲ್ಲ, ರಿಪ್ರೊಡಕ್ಟಿವ್ ಮೆಡಿಸಿನ್ ಸ್ಪೆಷಲಿಸ್ಟ್ ಇದ್ದಾರೆ. ಅವರು ಮಹಿಳೆಯರಲ್ಲಿ ಏನ್ ತೊಂದರೆ ಇದೆ ಅದು ನೋಡ್ತಾರೆ. ಮತ್ತು ಅದೇ ರೀತಿ ಪುರುಷರಲ್ಲಿ ಏನಾದ್ರೂ ತೊಂದರೆ ಇದ್ರೆ ನಮ್ಮಲ್ಲಿ ಆಂಡ್ರಾಲಜಿ ಲ್ಯಾಬೊರೇಟರಿ ಇರುತ್ತೆ. ಅಲ್ಲಿ ಪುರುಷರಲ್ಲಿ ಏನಾದ್ರೂ ತೊಂದರೆ ಇದ್ರೆ ಅದನ್ನು ವೀರ್ಯ ತಪಾಸಣೆ ಮೂಲಕ ನೋಡ್ತೀವಿ. ಮತ್ತೇನಾದ್ರೂ ಹಾರ್ಮೋನ್ಗಳ ಸಮಸ್ಯೆ ಇದ್ರೆ ಅದನ್ನು ನೋಡ್ಲಿಕ್ಕಾಗುತ್ತೆ. ಅದು ನೋಡಿದ ಮೇಲೆ ಒಂದು ಡಿಸಿಷನ್ ತಗೊಳ್ತಾರೆ, ನಿಜವಾಗ್ಲೂ IVF ಬೇಕಾಗಿದೆಯಾ ಇಲ್ಲ.
ನಂದೀಶ್ವರ್ ಪಾಟೀಲ್ ಅವರು, ಆದ್ರೆ ಅದಕ್ಕಿಂತ ಮೊದಲು ನಾವೇನ್ ಮಾಡೋಣ, ಆರೋಗ್ಯದ ಒಂದು ಪರಿಸ್ಥಿತಿ ಹೇಗಿದೆ ಸದ್ಯಕ್ಕೆ? ಯಾಕಂದ್ರೆ ನಮ್ಗೆ ಈಗ ಮಾಲ್ ನ್ಯೂಟ್ರಿಷನ್ ಆಗ್ತಾ ಇದೆ, ಆಮೇಲೆ ಮುಖ್ಯವಾಗಿ ಕಲಬೆರಕೆ ಆಹಾರ ಇದೆ. ಆ ಕುರಿತಂತೆ ಅಂದ್ರೆ ಸದ್ಯದ ಮಟ್ಟಿಗೆ ಆರೋಗ್ಯ ಯಾಕೆ ಸೋಸೋ ಆಗಿದೆ ಅಂತ?
ಈಗ ಆಹಾರ ಪದ್ಧತಿ ಅಂದ್ರೆ ಈಗ ಏನಾಗ್ತದೆ, ಕೆಲಸ ನೀವು ಹೇಳಿದಂಗೆ ಕೆಲಸದ ಒತ್ತಡ ಇರುತ್ತೆ. ಈಗ ನೌಕರಿಯಲ್ಲಿ ಕಾರ್ಪೊರೇಟ್ ಇದರಲ್ಲಿ ಕೆಲಸದ ಒತ್ತಡನೂ ಜಾಸ್ತಿ ಇರುತ್ತೆ. ಸರಿಯಾಗಿ ಊಟ ಮಾಡ್ತಾ ಇರೋ ಇಲ್ಲೋ ಅದು ಗೊತ್ತಿಲ್ಲ. ಆಮೇಲೆ ಊಟ ಅಂದ್ರೆ ಹೊರಗಿನ ತಿಂಡಿ ತಿಂತೀವಿ, ಅದರಲ್ಲಿ ಎಷ್ಟೊಂದು ಎಲ್ಲ ಅಡಿಟಿವ್ಸ್ ಅದು ಇದು ನಾವು ನೋಡ್ತೀವಿ. ಇದು ಒಂದಾದ್ರೆ, ಮತ್ತೀಗ ಅಭ್ಯಾಸಗಳಿರ್ತವೆ, ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು, ಇವೆಲ್ಲ. ಆಮೇಲೆ ಯಾವ ಪರಿಸರದಲ್ಲಿ ಅವರು ಕೆಲಸ ಮಾಡ್ತಾ ಇರ್ತಾರೆ, ಅವೆಲ್ಲಾನು ಫರ್ಟಿಲಿಟಿಗೆ ಅವರ ಒಂದು ಸಂತಾನ ಆಗ್ಬೇಕಾದ ಏನ್ ಇದು ಇರುತ್ತಲ್ಲ, ಅದ್ರ ಮೇಲೆ ಪರಿಣಾಮ ಬೀರುತ್ತೆ.
ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರೇ, ಈಗ ನಾವು ಮೊದಲು IVF ಅಂದ್ರೆ ಏನೋದ್ರ ಬಗ್ಗೆ ತಿಳ್ಕೊ. IVF ಬಗ್ಗೆ ತಾವು ಆರಂಭಿಕ ಮಾಹಿತಿಯನ್ನು ಕೊಡಿ.
ಸರ್, ಇದು IVF ಅಂದ್ರೆ ಪ್ರಣಾಳ ಶಿಶು ಅಂತಾನು ಹೇಳ್ತೀವಿ ನಾವು. IVF ಅಂದ್ರೆ ಈ ಪ್ರಣಾಳ ಶಿಶು ಏನ್ ಹೇಳ್ತೀವಲ್ಲ, ಈ ಮಹಿಳೆಯರಲ್ಲಿ ಕೆಲವೊಂದು ಇಂಜೆಕ್ಷನ್ಸ್ ಕೊಟ್ಟು ಜಾಸ್ತಿ ಅಂಡಾಣುಗಳನ್ನ ತಗೊಳ್ತೀವಿ. ಈಗ ಋತುಚಕ್ರದಲ್ಲಿ ನೀವು ರೆಗ್ಯುಲರ್ ಋತುಚಕ್ರದಲ್ಲಿ ಒಂದೇ ಒಂದು ಅಂಡಾಣು ಬರುತ್ತೆ. ಅದಕ್ಕೆ ಅದು ಒಂದು ಅಂಡಾಣುವಿನಿಂದ ಮಾಡ್ಲಿಕ್ಕಾಗಲ್ಲ. ಜಾಸ್ತಿ ಅಂಡಾಣುಗಳು ಬರುವ ತರ ನಮ್ಮ ತಜ್ಞರು ವೈದ್ಯರು ಏನ್ ಮಾಡ್ತಾರೆ, ಅವು ಅಂಡಾಣು ಬೆಳಿಲಿಕ್ಕೆ ಇಂಜೆಕ್ಷನ್ಸ್ ಕೊಟ್ಟು ಜಾಸ್ತಿ ಅಂಡಾಣು ಬರುವ ತರ ಮಾಡ್ತಾರೆ. ಆ ಜಾಸ್ತಿ ಅಂಡಾಣುಗಳು ಬಂದ್ಮೇಲೆ ಆ ಜಾಸ್ತಿ ಅಂಡಾಣುಗಳನ್ನು ತೆಗೆದುಕೊಂಡು ಆ ಗಂಡನ ವೀರ್ಯಾಣುಗಳನ್ನ ಸೇರಿಸಿ ಹೊರಗಡೆ ಭ್ರೂಣ ನಮ್ಮ ಪ್ರಯೋಗಾಲಯ ಇರುತ್ತೆ, ಭ್ರೂಣಶಾಸ್ತ್ರ ಪ್ರಯೋಗಾಲಯದಲ್ಲಿ ಅಂಡಾಣು ಮತ್ತು ವೀರ್ಯಾಣು ತಗೊಂಡು ಹೊರಗಡೆ ಆ ಭ್ರೂಣವನ್ನು ರೆಡಿ ಮಾಡ್ತಾರೆ. ಭ್ರೂಣವನ್ನು ರೆಡಿ ಮಾಡಿ 5 ದಿನಗಳವರೆಗೆ ಅವುಗಳನ್ನ ನಾವು ಕಲ್ಚರ್ ಮಾಡಬಹುದು. ಗರ್ಭಾಶಯದಲ್ಲಿ ಯಾವ ಒಂದು ಎನ್ವಿರಾನ್ಮೆಂಟ್ ಇರುತ್ತೋ ಅದೇ ಎನ್ವಿರಾನ್ಮೆಂಟ್ ನಮ್ಮ ಇನ್ಕ್ಯುಬೇಟರ್ಸ್ ಇರುತ್ತೆ, ಅದರಲ್ಲಿ ನಾವು ಅವುಗಳನ್ನ ಬೆಳೆಸ್ತೀವಿ. 5 ದಿವಸಗಳು ಬೆಳೆಸಿ ಆಮೇಲೆ ನಾವು ಗರ್ಭಾಶಯಕ್ಕೆ ವರ್ಗಾವಣೆ ಮಾಡ್ತೀವಿ. ಈ ಹೊರಗಡೆ, ಇದು ಶರೀರದ ಒಳಗಡೆನೆ ಆಗುತ್ತೆ ನಾರ್ಮಲ್ ಆಗಿ, ಇದನ್ನ ಹೊರಗಡೆ ಮಾಡೋದನ್ನ ನಾವು IVF ಅಂತ ಹೇಳ್ತೀವಿ, ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ಇಷ್ಟೇ ವ್ಯತ್ಯಾಸ.
IVF ಮಾಡುವಂತ ಸ್ಥಿತ್ಯಂತರಗಳು ಬರ್ಲಿಕ್ಕೆ ಏನ್ ಕಾರಣ, ಆಮೇಲೆ ಹೇಗೆ ಈ IVF ಮಾಡ್ಬೇಕು ಬೇಡ ಅಂತ ಹೆಂಗ್ ನಿರ್ಧಾರ ಮಾಡ್ತೀರಿ ನೀವು?
ನಮ್ಮಲ್ಲಿ ವೈದ್ಯರು ಏನ್ ಮಾಡ್ತಾರೆ, ತಜ್ಞ ವೈದ್ಯರು ಮಹಿಳೆಯರನ್ನು ತಪಾಸಣೆ ಮಾಡ್ತಾರೆ, ಪುರುಷರನ್ನು ತಪಾಸಣೆ ಮಾಡ್ತಾರೆ. ಅವು ಇಂಡಿಕೇಟೆಡ್, ಅದು ಅವಶ್ಯಕತೆ ಇದ್ರೆ ಮಾತ್ರ ಅವರನ್ನ ಅದಕ್ಕೆ ರೆಕಮೆಂಡ್ ಮಾಡ್ತಾರೆ. ಅದಕ್ಕೆ ಅದರದೇ ಆದ ಒಂದು ತಪಾಸಣೆಗಳನ್ನ ಏನ್ ಮಾಡ್ಬೇಕು ಮಹಿಳೆಯರಲ್ಲಿ ಅಥವಾ ಪುರುಷರಲ್ಲಿ ಏನ್ ಮಾಡ್ಬೇಕು, ಅವೆಲ್ಲ ಅವಶ್ಯಕತೆ ಇದ್ರೆ ಅವರನ್ನ IVF ಚಿಕಿತ್ಸೆಗೆ ಒಳಪಡಿಸ್ತಾರೆ.
ಮತ್ತೆ IVF ಬಗ್ಗೆ ಅಂದ್ರೆ ಮುಖ್ಯವಾಗಿ ಇವತ್ತು ನಾವು ಹೊರಗಡೆ ನೀವು ಭ್ರೂಣವನ್ನು ಬೆಳೆಸ್ತೀರಿ, ಅಂದ್ರೆ ಅದೇ ಒಂದು ವಾತಾವರಣದಲ್ಲಿ ಬೆಳೆಸಿ ಆಮೇಲೆ ಅದು ಈ IVF ನಿಂದ ಹುಟ್ಟಿದಂತ ಮಗು, ಅಂದ್ರೆ IVF ಇಂದ ಭ್ರೂಣದಲ್ಲಿ ಬೆಳೆಯಬೇಕಾದಂತ ಮಗು ಸಾಮಾನ್ಯವಾಗಿ ಸಾಮಾನ್ಯ ಮಗುವಿನಂಗನೆ ಬೆಳೀತದೆ.
ಈಗ ಇಲ್ಲಿ ಸಾಮಾನ್ಯವಾಗಿ ಹುಟ್ಟಿದ ಮಗು ಅಥವಾ IVF ನಿಂದ ಹುಟ್ಟಿದ ಮಗು ಆ ತರ ಏನಿಲ್ಲ. ಬರೀ ಆ ಫಲೀಕರಣ ಏನಿರುತ್ತಲ್ಲ, ನಾರ್ಮಲ್ ಆಗಿ ಫಲೀಕರಣ ಆಗೋದು ಶರೀರದಲ್ಲಿ ತನ್ ತಾನೇ ಆಗಿರುತ್ತೆ. ಅದನ್ನ ನಾವು IVF ಅಲ್ಲಿ ಹೊರಗಡೆ ಪ್ರಯೋಗಾಲಯದಲ್ಲಿ ಮಾಡ್ತೀವಿ. ಇದಷ್ಟೇ ವ್ಯತ್ಯಾಸ. ಮಿಕ್ಕಿದ್ದು ನಾರ್ಮಲ್ ಫಿಸಿಯಾಲಜಿ ಮೇಲೆ ಬೇಸ್ ಮೇಲೆನೆ ಇರುತ್ತೆ, ಬೇರೆ ಏನು ವ್ಯತ್ಯಾಸ ಇಲ್ಲ.
5 ಡೇಸ್ ಔಟ್ ಸೈಡ್ ಏನ್ ಮಾಡ್ತೀರಾ ಅದೇ.
ಅದೇ 5 ದಿವಸ ನಾವೇನ್ ಭ್ರೂಣಗಳನ್ನ ಹೊರಗಡೆ ಬೆಳೆಸ್ತೀವಲ್ರಿ, ಬೆಳೆಸಿ ಮತ್ತೆ ಗರ್ಭಾಶಯಕ್ಕೆ ವರ್ಗಾವಣೆ ಮಾಡ್ತೀವಿ ಅಷ್ಟೇ. ಅದು ಈಗ ಇನ್ ವಿವೋ ಅಂತೀವಿ, ಶರೀರದಲ್ಲಿ ತಂತಾನೆ ಫಲೀಕರಣ ಆಗಿ ಎಂಬ್ರಿಯೋ ಭ್ರೂಣ ಇದ್ದುದನ್ನ ಗರ್ಭಾಶಯಕ್ಕೆ ಅಂಟುಕೊಳ್ಳೋದು, ಅದು ಆನ್ ಇಟ್ಸ್ ಓನ್ ತಂತಾನೆ ಆಗುತ್ತೆ. ಬಟ್ ಇಲ್ಲಿ ಡಿಫರೆನ್ಸ್ ಏನಂದ್ರೆ IVF ನಲ್ಲಿ ಆ ಫಲೀಕರಣ ಆಗೋ ಪ್ರೊಸೆಸ್ ಅನ್ನ ಪ್ರಯೋಗಾಲಯದಲ್ಲಿ ಮಾಡಿರೋದು, ಇದಿಷ್ಟೇ ವ್ಯತ್ಯಾಸ ಬಿಟ್ರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ಜನ IVF centre ಅಂದ್ರೆ ಬರೀ IVF ಅಷ್ಟೇ ಇರಲ್ಲ, ಇದರಲ್ಲಿ ಹಲವಾರು ಟೆಕ್ನಿಕ್ಸ್ ಇರುತ್ತೆ. IVF centre ನಲ್ಲಿ ಈಗ ಭ್ರೂಣಗಳನ್ನ ಶೀತಲೀಕರಣ ಫ್ರೀಸಿಂಗ್ ಮಾಡಬಹುದು, ಅಂಡಾಣುಗಳನ್ನ ಶೀತಲೀಕರಣ ಫ್ರೀಸಿಂಗ್ ಮಾಡಬಹುದು, ಆಮೇಲೆ ವೀರ್ಯಾಣುಗಳನ್ನು ಕೂಡ ನಾವು ಶೀತಲೀಕರಣ ಫ್ರೀಸಿಂಗ್ ಮಾಡಬಹುದು, ಪೇಷಂಟ್ಸ್ ಸ್ವಂತ ಪೇಷಂಟ್ಸ್ ಮಾಡಬಹುದು.
ಬಹಳ ಸಂತೋಷ ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರೇ. ಆತ್ಮೀಯ ಕೇಳುಗರೆ, ಇವತ್ತು ಒಂದು ಸಂತಾನ ಪಡೆಯುವ ನಿಟ್ಟಿನೊಳಗ ಸಾಕಷ್ಟು ಹೊಸ ದಂಪತಿಗಳು ಬಹಳ ಹುರುಪಿನಿಂದ ಇರ್ತಾರೆ. ಇವತ್ತು ಸಾಕಷ್ಟು ಸವಾಲುಗಳನ್ನ ನವ ಸಮಾಜ ಎದುರಿಸ್ತಾ ಇದೆ. ನಮ್ಮ ಒಂದು ನವ ಪೀಳಿಗೆಯ ಒಂದು ಈಗಿನ ವಯಸ್ಕರು ಇವತ್ತು ಸಾಕಷ್ಟು ಒತ್ತಡದ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅದು ವ್ಯಾಯಾಮ ರಹಿತ ಜೀವನ ಇದೆ, ಆಮೇಲೆ ಉತ್ತಮವಾದ ಪೌಷ್ಟಿಕ ಆಹಾರ ಕೊರತೆನೂ ಕಾಣ್ತಾ ಇದೆ, ಸಾಕಷ್ಟು ಆಹಾರದಲ್ಲಿ ಕಲಬೆರಕೆ ಇದೆ, ಆಮೇಲೆ ಹೊರಗಡೆ ಊಟ ಮಾಡುವಂತದ್ದು ಅಭ್ಯಾಸ ಇದೆ. ಇವೆಲ್ಲ ಕೆಲವೊಂದಷ್ಟು ವಿಷಯಗಳಿದೆ ಅಲ್ಲ, ಸಂತಾನ ಆಗೋ ನಿಟ್ಟಿನೊಳಗೂ ಕೂಡ ಅದು ಬಹಳ ಪರಿಣಾಮಕಾರಿಯಾಗಿ ಕಾರ್ಯ ನಿರ್ವಹಿಸ್ತದೆ. ಇವತ್ತು ಎಷ್ಟೋ ದಂಪತಿಗಳಿಗೆ ಸಹಜವಾಗಿ ಒಂದು ಸಂತಾನ ಪಡೆಯುವ ನಿಟ್ಟಿನೊಳಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇವೆ. ಅಬಾರ್ಷನ್ಸ್ ಅನ್ನೋದು ಬಹಳ ಸರ್ವೇ ಸಾಮಾನ್ಯ ಆಗ್ಯದ. ಏನು ಇದಕ್ಕೆ ಕಾರಣಗಳು ಮತ್ತೆ ಅದಕ್ಕೊಂದು ಉತ್ತಮವಾದ ಪರ್ಯಾಯವಾದ ಒಂದು ವಿಧಾನ IVF ಅಂತ ಒಂದು ಬಂದಿದೆ. ಅದು IVF ಆಗೋದ್ರಿಂದ ಹೇಗೆ ಒಂದು ಫಲಪ್ರದವಾದ ಸಂತಾನವನ್ನು ಪಡಿಬಹುದು, ಈ ಎಲ್ಲ ಕುರಿತಂತೆ ನಾವು ಇವತ್ತು ಮಾಹಿತಿ ಮಾಡ್ಕೊಂಡಂತೆ. ನಮ್ಮ ಜೊತೆಗೆ KLE ಆಸ್ಪತ್ರೆಯ ಫರ್ಟಿಲಿಟಿ ಸೆಂಟರ್ ನೊಳಗಿರುವಂತಹ ತಜ್ಞ ವೈದ್ಯರಾಗಿರುವಂತಹ ಡಾಕ್ಟರ್ ಅಭಿಲಾಷ್ ಈಶ್ವರ್ ಅವರಿದ್ದಾರೆ. ಡಾಕ್ಟರ್ ಅಭಿಲಾಷ್ ಅವರು ಬಹಳ ಯಶಸ್ವಿಯಾಗಿ IVF ಶಿಶುಗಳನ್ನ ಎಷ್ಟೋ ದಂಪತಿಗಳಿಗೆ ನೀಡಿದ್ದಾರೆ ಮತ್ತೆ 100% ರಿಸಲ್ಟ್ ಸಕ್ಸಸ್ಫುಲ್ ಆಗಿದೆ. ಮತ್ತೆ ಇವತ್ತು ನಾನು ನೋಡ್ರೆ ನಮ್ಮ ಆತ್ಮೀಯ ಕೇಳುಗರೆ, ಈಗ ಏನಿದು IVF ಅಂತ ಹೇಗೆ ಒಂದು ವರದಾನವಾಗಿ ಒಂದು ಸಂತಾನದ ಸವಾಲುಗಳನ್ನ ನಿವಾರಿಸುವ ನಿಟ್ಟಿನೊಳಗೆ ಬಂದದ ಎಲ್ಲ ಕುರಿತಂತೆ ನಾವು ಮಾಹಿತಿ ಮಾಡ್ಕೊಳ್ಳೋಂತ ಡಾಕ್ಟರ್ ಅಭಿಲಾಷ್ ಈಶ್ವರ್ ಅವರನ್ನ ನಿಮ್ಮೆಲ್ಲ ಪರವಾಗಿ ಸ್ವಾಗತ ಮಾಡಿದೆ. ನಮಸ್ಕಾರ ಡಾಕ್ಟರ್ ಅಭಿಲಾಷ್ ಅವರೇ, ಸ್ವಾಗತ ಸ್ವಾಗತ.
ಇದು ಇನ್ಫರ್ಟಿಲಿಟಿ ಸಾಮಾನ್ಯವಾಗಿ ಫೇಸ್ ಮಾಡ್ತಾ ಇದ್ದಾರೆ ಕಪಲ್. ಮದುವೆ ಆಗಿ ಒಂದು ವರ್ಷ ಆಗಿದೆ ಅವರಿಗೆ, ಮದುವೆ ಆಗಿ ಒಂದು ವರ್ಷ ಆಗಿದೆ, ಯಾವುದೇ ರೀತಿಯ ಪ್ರೆಗ್ನೆನ್ಸಿ ಅವರಿಗೆ ಗೊತ್ತಿಲ್ಲ. ಅವರನ್ನು ಮಾತ್ರ ನಾವು ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಇದೆ ಅಂತ ನಾವು ಪರಿಗಣಿಸ್ತೀವಿ. ಇನ್ಫರ್ಟಿಲಿಟಿ ಬಂದ ತಕ್ಷಣ ಸಾಮಾನ್ಯವಾಗಿ ನಮ್ಮಲ್ಲಿ ಏನಿದೆ, ಹೆಣ್ಮಗು ಮಾತ್ರ ಬರ್ತಾರೆ ಹಾಸ್ಪಿಟ್ಲಿಗೆ, ಅವ್ರದ್ದು ಮಾತ್ರ ಪರೀಕ್ಷೆ ಆಗ್ತಿರುತ್ತೆ, ಅವ್ರದ್ದು ಸ್ಕ್ಯಾನಿಂಗ್ ಆಗ್ತಿರುತ್ತೆ. ಕೆಲವೊಂದು ಕೇಸಲ್ಲಿ ಗಂಡ್ ಮಕ್ಳು ಬಂದೇ ಇರೋದಿಲ್ಲ ಹಾಸ್ಪಿಟ್ಲಿಗೆ. ನಾವು ಸಜೆಸ್ಟ್ ಮಾಡೋದೇನು ಅಂದ್ರೆ, ಯಾವುದೇ ಕಪಲ್ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ನ ಫೇಸ್ ಮಾಡ್ತಿದ್ದಾರೆ ಅಂದ್ರೆ ಮೊದಲನೆಯ ಕನ್ಸಲ್ಟೇಷನ್ ಅಲ್ಲಿ ದಂಪತಿಗಳಿಬ್ರು ಬಂದಲ್ಲಿ ಇಬ್ಬರನ್ನೂ ನಾವು ಎವ್ಯಾಲ್ಯೂಯೇಷನ್ ಮಾಡಿ ಯಾವ ರೀತಿಯ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಯಾವುದೇ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಇದ್ದಲ್ಲಿ 30% ಅಷ್ಟು ಭಾಗ ಹೆಣ್ಮಕ್ಳಲ್ಲಿ ಕಂಡು ಬರುತ್ತೆ, 30% ಅಷ್ಟು ಭಾಗ ಗಂಡ್ ಮಕ್ಳಲ್ಲಿ ಕಂಡು ಬರುತ್ತೆ.
ಅಂಡ್ ಇಬ್ಬರಲ್ಲೂ ಇನ್ನ 30% ಅಷ್ಟು ಭಾಗದಲ್ಲಿ ಪ್ರಾಬ್ಲಮ್ ಕಂಡು ಬರುತ್ತೆ. ಇನ್ನ ಕೆಲವೊಂದು 10-20% ಅಷ್ಟು ಭಾಗ ಅನ್ಎಕ್ಸ್ಪ್ಲೈನ್ ಅಂತ ಹೇಳ್ತೀವಿ. ಅಂದರೆ ಯಾವುದೇ ರೀತಿಯ ನಾರ್ಮಲ್ ಪರೀಕ್ಷೆ ಅಥವಾ ಸ್ಕ್ಯಾನಿಂಗ್ ಅಲ್ಲಿ ಯಾವುದೇ ರೀತಿಯ ಕಾರಣಗಳು ಕಂಡು ಬರೋದಿಲ್ಲ, ಬಟ್ ಅವರಲ್ಲಿ ಯಾವುದೋ ಹಿಡನ್ ಕಾರಣಗಳು ಇರ್ತದೆ. ಅದನ್ನ ಇನ್ನು ಅಡ್ವಾನ್ಸ್ ಪರೀಕ್ಷೆಗಳನ್ನು ಮಾಡಿ ಕಂಡುಹಿಡಿಯಬೇಕಾಗ್ತದೆ. ಈಗ ನಾವು IVF centre ಅಂದ ತಕ್ಷಣ ಎಲ್ಲಾ ಪೇಷಂಟ್ಗೂ ನಾವು IVF ಮಾಡಬೇಕು ಅಂತ ಇರೋದಿಲ್ಲ. ಸಿಂಪಲ್ ಟ್ರೀಟ್ಮೆಂಟ್ ಇರ್ತದೆ, ವಯಸ್ಸು ನಾರ್ಮಲ್ ಇರ್ತದೆ, ಓವ್ಯುಲೇಷನ್ ಆಗ್ತಾ ಇರೋಲ್ಲ ಪೇಷಂಟ್ಗೆ, ಅಥವಾ ಗಂಡು ಮಕ್ಕಳಲ್ಲಿ ಸ್ವಲ್ಪ ವೀರ್ಯಾಣುಗಳ ಕ್ವಾಲಿಟಿ ಕೊರತೆ ಇರ್ತದೆ. ಇಂಥವರಲ್ಲಿ ನಾವು ಸಿಂಪಲ್ ಟ್ರೀಟ್ಮೆಂಟ್ಗಳು ಅಥವಾ ಸಿಂಪಲ್ ಮೆಡಿಸಿನ್ಸ್ ಇಂದಾನೆ ಅವರಿಗೆ ಪ್ರೆಗ್ನೆನ್ಸಿ ಕೊಡ್ಬೋದು. ಈ ಭಯವನ್ನು ಬಿಟ್ಟು IVF centre ಅಂದ ತಕ್ಷಣ ಪೇಷಂಟ್ ನನಗೆ IVF ಮಾಡಬೇಕು ಅಂತ ಇಲ್ಲ, ಆ ಭಯವನ್ನು ಬಿಟ್ಟು ಫಸ್ಟ್ ಟ್ರೀಟ್ಮೆಂಟ್ ಗೆ ಹೋಗೋ ಮುನ್ನ ಫಸ್ಟ್ ಬೇಸಿಕ್ ಪರೀಕ್ಷೆಗಳನ್ನು ಮಾಡಿ ನಮ್ಮಲ್ಲಿ ಏನ್ ತೊಂದರೆ ಇದೆ ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಇದೆ.
ಡಾಕ್ಟರ್ ಅಭಿಲಾಷ್ ಈಶ್ವರ್ ಅವರೇ, ಈಗ ಮುಖ್ಯವಾಗಿ ಈಗ ಸದ್ಯದ ಮಟ್ಟಿಗೆ ವಾತಾವರಣ ಹೇಗಿದೆ ಅಂದ್ರೆ, ಮೊದಲು ನೋಡ್ರಿ ಮಕ್ಕಳಿರಲ್ಲ ಮನೆ ತುಂಬಾ ಅಂತ ಹೇಳಿ ಡಜನ್ ಗಟ್ಟಲೆ ಮಕ್ಕಳು ನಡೀತಿದ್ರು ನಮ್ಮ ಅಜ್ಜ ಅಜ್ಜಿ ಅವರು. ಅಂದ್ರೆ ಫರ್ಟಿಲಿಟಿ ತೊಂದರೆ ಅನ್ನೋದು ಇಲ್ಲೇ ಇಲ್ಲ. ಯಾಕೆ ಈ ಒಂದು ಸಮಸ್ಯೆ ಈಗ ಕಾಣ್ತಾ ಇದೆ? ಅದಕ್ಕೆ ಏನ್ ಕಾರಣಗಳನ್ನ ತಾವು ಪಟ್ಟಿ ಮಾಡ್ತೀರಿ?
ಇದನ್ನು ನಾವು ಎರಡು ರೀತಿಯಿಂದ ನೋಡ್ಬೋದು. ಒಂದು, ನೀವು ಹೇಳ್ದಂಗೆ ನಮ್ಮ ಎನ್ವೈರ್ಮೆಂಟಲ್ ಕಾಸ್, ಅಂದ್ರೆ ನಮ್ಮ ಪ್ರಕೃತಿಯಲ್ಲಿ ಇರುವಂತ ಕಾರಣಗಳು, ಅದು ಸಾಮಾನ್ಯವಾಗಿ ಕಂಡುಹಿಡಿಯೋದು ಕಷ್ಟ ಇರುತ್ತೆ. ಇದು ಫರ್ಟಿಲಿಟಿ ಪ್ರಾಬ್ಲಮ್ ಒಂದೇ ಕಾಡ್ತಾ ಇರೋದಿಲ್ಲ. ಕ್ಯಾನ್ಸರ್ ಪ್ರಾಬ್ಲಮ್ ಆಯ್ತು, ಹಾರ್ಟಿನ ಸಂಬಂಧಪಟ್ಟ ಪ್ರಾಬ್ಲಮ್ ಆಯ್ತು, ಯಾವುದೇ ಇನ್ಫೆಕ್ಷನ್ಗಳಾಯ್ತು, ಇದೆಲ್ಲವನ್ನೂ ಕಾಡ್ತಾ ಇರುತ್ತೆ. ಮುಂಚೆನೆ ಹೇಳ್ದಂಗೆ ಪೆಸ್ಟಿಸೈಡ್ಸ್, ಪಿಲ್ಸ್ ಅಂತ ಹೇಳ್ತೀವಿ ಅಥವಾ ಪ್ರಿಸರ್ವೇಟಿವ್ಸ್ ಅಂತ ಹೇಳ್ತೀವಿ. ನಾವು ಊಟ ಮಾಡುವಂತ ಪ್ಯಾಕ್ಡ್ ಫುಡ್, ಪ್ರಿಸರ್ವ್ಡ್ ಫುಡ್, ಇದರಲ್ಲೆಲ್ಲ ಕೆಲವೊಂದು ಅಂಶಗಳಿರುತ್ತೆ. ಅದು ಫರ್ಟಿಲಿಟಿ ಜೊತೆಗೆ ಬೇರೆ ಎಲ್ಲ ಪ್ರಾಬ್ಲಮ್ಗಳು ಕಂಡು ಬರ್ತಾ ಇರುತ್ತೆ. ಸೊ ಇದೆಲ್ಲ ನಾವು ಸೇವಿಸಲೇಬೇಕಾಗ್ತಿರ್ತದೆ. ದಿನನಿತ್ಯ ಸ್ಟ್ರೆಸ್ ಇರುತ್ತೆ, ಎಲ್ಲಾರು ವರ್ಕ್ ಮಾಡ್ತಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಸ್ಟ್ರೆಸ್ ಇರುತ್ತೆ. ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳಿ ಎಕ್ಸರ್ಸೈಸ್ ಕಮ್ಮಿ ಮಾಡಿರ್ತಾರೆ ಎಷ್ಟೊಂದು ಕಪಲ್ಸ್, ಜಂಕ್ ಫುಡ್ ಜಾಸ್ತಿ ತಗೊಂತಾ ಇರ್ತಾರೆ, ಒಬೆಸಿಟಿ ಅಂತ ಏನ್ ಹೇಳ್ತೀವಿ, BMI ಜಾಸ್ತಿ ಇರುತ್ತೆ. ಇಂಥವರಲ್ಲಿ ಫರ್ಟಿಲಿಟಿ ಜೊತೆಗೆ ಎಲ್ಲಾ ಪ್ರಾಬ್ಲಮ್ಗಳು, ಎಷ್ಟೊಂದು ಪ್ರಾಬ್ಲಮ್ಗಳು ಅವರಲ್ಲಿ ಕಂಡು ಬರ್ತದೆ. ಇನ್ನೊಂದು ಆಸ್ಪೆಕ್ಟ್ ತಗೊಂಡ್ರೆ, ದಂಪತಿಗಳು ಅವರಾಗೆ ನಾವು ಪ್ರೆಗ್ನೆನ್ಸಿ ಈ ವಯಸ್ಸಲ್ಲಿ ಬೇಕಾಗಿಲ್ಲ, ಇನ್ನು 5-6 ವರ್ಷ ಡಿಲೇ ಮಾಡಿ ಮಾಡ್ತೀವಿ ಅಂತ ಅವರು ಒಂದು ಡಿಸಿಷನ್ ತಗೊಂಡಿರ್ತಾರೆ. ಸೊ ಅಂತವರಲ್ಲೂ ಅವರು ಡಿಲೇ ಮಾಡಿ ಮತ್ತೆ ವಾಪಸ್ ಬಂದಾಗ ಅವರಲ್ಲಿ ಫರ್ಟಿಲಿಟಿ ಪ್ರಾಬ್ಲಮ್ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ವಯಸ್ಸಾದ್ಮೇಲೆ ಕೆಲವೊಂದು ಅಂಗಾಂಗಗಳು ಆ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಕಮ್ಮಿ ಆಗ್ತಿರ್ತದೆ ಈ ಕಾರಣಗಳಿಂದ.
ಡಾಕ್ಟರ್ ಅಭಿಲಾಷ್, ಅತ್ಯುತ್ತಮವಾಗಿ ನೀವು ಅಂದ್ರೆ ವಿಶ್ಲೇಷಣೆ ಮಾಡ್ತಾ ಇದ್ದೀರಿ. ಆದ್ರೆ ಈಗ ಫರ್ಟಿಲಿಟಿ ಎಕ್ಸ್ಪರ್ಟ್ ಇದ್ದೀರಿ. ಆದ್ರೆ ಒಂದು ಕಪಲ್, ಒಂದು ಗಂಡ ಹೆಂಡತಿ ಇದೀಗ ಮದುವೆ ಆದವರು ಒಂದು ಮಗುವನ್ನು ಪಡಿಬೇಕು ಅಂತಂದ್ರೆ, ಆರೋಗ್ಯಯುತ ಮಗುವನ್ನು ತಾವು ಪಡಿಬೇಕು ಅಂತಂದ್ರೆ ಹೇಗೆ, ಏನು ಅತ್ಯಂತ ಆರೋಗ್ಯಯುತ ಮಗು ಸಹಜವಾಗಿ ಆಗ್ಬೇಕು ಅಂತಂದ್ರೆ, ಒಂದು ಹೊಸದಾಗಿ ಮದುವೆ ಆದ ಗಂಡ ಹೆಂಡತಿ ಹೇಗೆ ತಮ್ಮ ಸಂಪರ್ಕ ತೆಗೆದುಕೊಳ್ಬೇಕಾ, ಅಥವಾ ಯಾವ ರೀತಿ ಅವರು ತಮ್ಮ ಆಲೋಚನೆಗಳನ್ನ ಇಟ್ಕೊಂಡಿರ್ಬೇಕು ಮತ್ತೆ ಯಾವ ರೀತಿ ತಪ್ಪ ಆಲೋಚನೆಗಳನ್ನ ಈಗ ಮಾಡ್ತಾ ಇದ್ದಾರೆ, ಅದನ್ನ ವಿಶದವಾಗಿ ಹೇಳ್ಬೋದಾ?
ಸಾಮಾನ್ಯವಾಗಿ ನೀವು ಕೇಳಿರೋ ಪ್ರಶ್ನೆ ಏನಿದೆ, ಈ ಮೆಟ್ರೋ ಸಿಟೀಸ್ ಅಲ್ಲೆಲ್ಲ ನಾವು ನೋಡಿದ್ರೆ ಮದುವೆ ಆಗೋ ಮುಂಚೆನೆ ಎಷ್ಟೊಂದ್ ಜನ ದಂಪತಿಗಳು ಪರೀಕ್ಷೆಗೆ ಒಳ ಹೋಗ್ತಾರೆ. ಅಂದ್ರೆ ನಮ್ಮಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಅಥವಾ ಯಾವುದೇ ರೀತಿಯ ಫರ್ಟಿಲಿಟಿ ಕೊರತೆಗಳು ಕಂಡು ಬರೋದಿಲ್ಲ ಅಂತ. ನಮ್ಮ ಸಾಮಾನ್ಯವಾಗಿ ನಾವು ಅಟ್ಲೀಸ್ಟ್ ದಂಪತಿಗಳಿಗೆ ಏನ್ ರಿಕ್ವೆಸ್ಟ್ ಮಾಡ್ತೀವಿ, ಅಟ್ಲೀಸ್ಟ್ ಮದುವೆ ಆಗಿ ಒಂದು ವರ್ಷದೊಳಗಡೆ ಬೇಸಿಕ್ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಯಾವುದೋ ರೀತಿಯ ಹಿಡನ್ ಕಾರಣಗಳು ಇರ್ತದೆ. ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಸಾಮಾನ್ಯವಾಗಿ ನಾವು ಎಷ್ಟೋ 30 ವರ್ಷದೊಳಗಡೆ ಹೆಣ್ಮಕ್ಳಲ್ಲಿ ಅಂಡಾಣು ಕೌಂಟ್ ಕಮ್ಮಿ ಆಗಿರೋದನ್ನ ನೋಡ್ತಾ ಇದ್ದೇವೆ. ಸೊ ಈಗ ಪತ್ತೆ ಹಚ್ಚಲಿಕ್ಕೆ ಪರೀಕ್ಷೆ ಮಾಡ್ಬೇಕಾಗತ್ತೆ ಅಥವಾ ಸ್ಕ್ಯಾನಿಂಗ್ ಮಾಡ್ಬೇಕಾಗತ್ತೆ, ಅಥವಾ ಹುಟ್ಟದಾಗಿಂದಾನೇ ಗರ್ಭಕೋಶದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದಲ್ಲಿ ಸ್ಕ್ಯಾನಿಂಗ್ ಮುಖಾಂತರನೇ ಅದು ಗೊತ್ತಾಗ್ತದೆ. ಅಥವಾ ಯಾವುದೇ ಅಭ್ಯಾಸ ಇದ್ದಲ್ಲಿ ಗಂಡ್ ಮಕ್ಕಳಲ್ಲಿ ಸ್ಮೋಕಿಂಗ್ ಮಾಡ್ತಿರ್ತಾರೆ, ಗುಟ್ಕಾ ಸೇವನೆ ಅಭ್ಯಾಸ ಇರ್ತದೆ, ಅವರಲ್ಲಿ ವೀರ್ಯಾಣು ಕ್ವಾಲಿಟಿ ತುಂಬಾನೇ ಕಮ್ಮಿ ಇರುವಂತ ಸಾಧ್ಯತೆ ಇರ್ತದೆ. ಅವರು ಬಂದು ವೀರ್ಯಾಣು ಪರೀಕ್ಷೆ ಮಾಡಿಸೋದ್ರಲ್ಲಿ ಇದೆಲ್ಲಾ ಪರೀಕ್ಷೆಗಳು ಒಂದು ದಿನದಲ್ಲಾಗುತ್ತೆ, ಯಾವುದೇ ರೀತಿ ಅಡ್ಮಿಷನ್ ಇರೋದಿಲ್ಲ, ರಿಪೋರ್ಟ್ಸ್ ಜೊತೆಗೇನೆ ಸಿಗ್ತದೆ. ಅವರಿಗೆ ಒಂದು ಕ್ಲಾರಿಟಿ ಬರುತ್ತದೆ ಯಾವಾಗ ಅವರು ಪ್ರೆಗ್ನೆನ್ಸಿಗೆ ಟ್ರೈ ಮಾಡಬಹುದು, ಅವರ ಫರ್ಟಿಲಿಟಿ ಪೊಟೆನ್ಷಿಯಲ್ ಅಂತ ಏನ್ ಹೇಳ್ತೀವಿ, ಅವ್ರಿಗೊಂದು ಐಡಿಯಾ ಸಿಕ್ಕಾಗ ಅವರು ಕನ್ವಿನ್ಸ್ ಆಗಿ ನೆಕ್ಸ್ಟ್ ಟ್ರೈ ಮಾಡ್ಬೋದು.
ಮೊದಲಿನಿಂದ ಒಂದು ಪದ್ಧತಿ ಇದ್ದಾಗ, ಮೊದಲು ನೋಡ್ರಿ ಇಲ್ಲಿ ಜವಾರಿ ಊಟ ಮಾಡ್ತಿದ್ರು, ಅಂದ್ರೆ ಯಾವಾಗ್ಲೂ ಮೈ ಬಗ್ಗಿಸಿ ಕೆಲಸ ಮಾಡುವಂತದ್ದು, ಮಹಿಳೆಯರು ಕೂಡ ಸಾಕಷ್ಟು ಮನೆಯಲ್ಲಿ ಕೆಲಸ ಇರ್ತಿತ್ತು. ಈಗ ನೋಡ್ರಿ ನಮ್ಮ ಒಂದು ಅವಾಗ ಅಡಿಗೆ ಮನೆ ಒಂದು ಔಷಧಾಲಯ ತರ ಇತ್ತು, ಅಂದ್ರೆ ಆರೋಗ್ಯಯುತವಾದ ಜೀವನ ಸಂಸ್ಕೃತಿ ಇತ್ತು. ಬಹುಶಃ ಈ ಒಂದು ಇನ್ಫರ್ಟಿಲಿಟಿ ಜಾಸ್ತಿ ಆಗ್ಲಿಕ್ಕೆ ಅಥವಾ ಮತ್ತೆ ಮಕ್ಕಳು ಕಡಿಮೆ ಆಗ್ಲಿಕ್ಕೆ ಏನು ಕಾರಣಗಳನ್ನು ತಾವು ಪಟ್ಟಿ ಮಾಡ್ತೀರಿ ಈ ಸದ್ಯದ ಮಟ್ಟಿಗೆ?
ನಾನು ಪ್ರಕೃತಿಯ ಕಾರಣಗಳೇನ್ ಮುಂಚೆನೆ ಹೇಳ್ದಂಗೆ ಇನ್ಫರ್ಟಿಲಿಟಿ ಒಂದೇ ಕಾರಣ ಆಗೋದಿರೋದಿಲ್ಲ. ಆ ಪ್ರಾಬ್ಲಮ್ಗಳನ್ನೇ ನೀವು ಊಟದ ಹೇಳಿದ್ರಿ, ಜಂಕ್ ಫುಡ್ ಇಂದ ಹೇಳಿದ್ರಿ, ಕರ್ದಿರೋ ಐಟಮ್ ಆಯ್ತು, ಅಥವಾ ನಮ್ ಎಕ್ಸರ್ಸೈಸ್ ಇರೋದಿಲ್ಲ, ಇದೆಲ್ಲ ಕಾರಣಗಳು ಇನ್ಫರ್ಟಿಲಿಟಿ ಜೊತೆ ಬೇರೆ ಎಲ್ಲ ಹಾರ್ಟ್ ಸಂಬಂಧಪಟ್ಟಂತೆ, ಕ್ಯಾನ್ಸರ್ ಸಂಬಂಧಪಟ್ಟಂತೆ ಪ್ರಾಬ್ಲಮ್ಗಳು ಸಿಗ್ತದೆ. ಬಟ್ ಇದೆಲ್ಲ ಜೊತೆಗೂ ನಾವು ಈಗ ಹೆಣ್ಮಗು ಬಂದಿದೆ, ಅವರಲ್ಲಿ ಏನ್ ಪರೀಕ್ಷೆ ಮಾಡ್ತೀವಿ, ಫಸ್ಟ್ ಫೋರ್ಮೋಸ್ಟ್ ಪರೀಕ್ಷೆ ನಾವು ಅಂಡಾಣು ಕೌಂಟ್ ಎಷ್ಟಿದೆ ಅಂತ ನೋಡ್ತೀವಿ. ಎರಡು ರೀತಿ, ಒಂದು ಸ್ಕ್ಯಾನಿಂಗ್ ಮುಖಾಂತರ ಅಥವಾ ರಕ್ತ ಪರೀಕ್ಷೆ ಮುಖಾಂತರ AMH ಅಂತ ಹೇಳ್ತೀವಿ. ಅದ್ಬಿಟ್ಟು ಹಾರ್ಮೋನ್ ಪರೀಕ್ಷೆ, ಹಾರ್ಮೋನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆದಂತ ಥೈರಾಯ್ಡ್ ಹಾರ್ಮೋನ್ ಮತ್ತೆ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಪರೀಕ್ಷೆ ಮಾಡ್ತೀವಿ. ಸೊ ಸಾಮಾನ್ಯವಾಗಿ ಇದೆಲ್ಲ ನಾರ್ಮಲ್ ಬಂದಲ್ಲಿ ಸ್ಕ್ಯಾನಿಂಗ್ ಮಾಡಿ ನೋಡ್ತೀವಿ, ಗರ್ಭಕೋಶ ಯಾವ ಆಕಾರದಲ್ಲಿದೆ 3D scanning ಅಲ್ಲಿ, ಅದ್ರಲ್ಲಿ ಯಾವ್ದಾದ್ರು ಗಡ್ಡೆಗಳಿದೆಯಾ, ಪಾಲಿಪ್ಸ್ ಇದೆಯಾ, ಅಥವಾ ಪರ್ದೆ ಅಥವಾ ಸೆಪ್ಟಾ ಏನಂತ ಹೇಳ್ತೀವಿ, ಅದೇನಾದ್ರು ಇದೆಯಾ, ಅವ್ರಿಗೆ ಪ್ರೆಗ್ನೆನ್ಸಿ ಆಗ್ಲಿದ್ದಕ್ಕೆ ಕಾರಣ, ಇದನ್ನ ಕಂಡುಹಿಡಿತೀವಿ. ಇದೇನು ಕಾರಣ ಕಂಡು ಬಂದಲ್ಲಿ ಅನ್ಎಕ್ಸ್ಪ್ಲೇನ್ಡ್ ಅಂತ ಹೇಳ್ತೀವಿ. ನಾನು ಮುಂಚೆನೆ ಹೇಳ್ದಂಗೆ ಗಂಡ್ ಮಕ್ಕಳಲ್ಲೂ ವೀರ್ಯಾಣು ಪರೀಕ್ಷೆ ಮಾಡ್ಬೇಕಾಗ್ತದೆ. ಕ್ವಾಲಿಟಿ ಕಮ್ಮಿ ಬಂದಲ್ಲಿ ನಾವು ಅವರಿಗೆ ಮಾತ್ರೆಗಳು ಪ್ರಿಸ್ಕ್ರೈಬ್ ಮಾಡಿ ಅವರಿಗೆ ಕ್ವಾಲಿಟಿ ಇಂಪ್ರೂವ್ ಮಾಡುವಂತ ಟ್ರೀಟ್ಮೆಂಟ್ಗಳು ಅವೈಲೇಬಲ್ ಇದೆ. ಕೆಲವೊಂದು ಗಂಡ್ ಮಕ್ಕಳಲ್ಲಿ ವೀರ್ಯಾಣುಗಳೇ ಕಂಡು ಬಂದಿರೋದಿಲ್ಲ, ಅಂತವರಲ್ಲೂ ನಾವು ಪ್ರೆಗ್ನೆನ್ಸಿ ಕೊಡುವಂತ ಸಾಧ್ಯತೆಗಳಿದೆ. ಇದೆಲ್ಲ ಆದ್ಮೇಲೆ ಕೆಲವೊಂದು ಪೇಷಂಟ್ಗೆ 3 ವರ್ಷ ಆಗಿದೆ, ಪ್ರೆಗ್ನೆನ್ಸಿ ಎಲ್ಲ ನಾರ್ಮಲ್ ಇದ್ದಲ್ಲೂ ಪ್ರೆಗ್ನೆನ್ಸಿ ಆಗಿಲ್ಲ, ಟ್ಯೂಬ್ ಟೆಸ್ಟ್ ಅಂತ ಮಾಡ್ತೀವಿ. ಗರ್ಭಕೋಶದ 2 ನಳಗಳಿರ್ತದೆ, ಟ್ಯೂಬ್ಸ್ ಅಂತ ಹೇಳ್ತೀವಿ. ಅದರಲ್ಲಿ ವೀರ್ಯಾಣು ಮತ್ತೆ ಅಂಡಾಣು ಸೇರುವಂತ ಜಾಗ ಇರ್ತದೆ. ಅದು ಓಪನ್ ಇದೆ ಅಂತ ನೋಡ್ಲಿಕ್ಕೆ ನಾವು SIS ಮತ್ತೆ HSG ಅಂತ ಪರೀಕ್ಷೆ ಕೂಡ ಮಾಡ್ಬೇಕಾಗ್ತದೆ. ಮತ್ತೆ ಕೆಲವೊಂದು ಪೇಷಂಟ್ಸ್ ಬಂದಿರ್ತಾರೆ, ಪ್ರೆಗ್ನೆನ್ಸಿ ಆಗ್ತಾ ಇರುತ್ತೆ ಅಥವಾ ಪದೇ ಪದೇ ಅಬಾರ್ಷನ್ ಆಗ್ತಾ ಇರುತ್ತೆ ಅನ್ಕೊಳ್ಳಿ, ಅಂತ ಪೇಷಂಟ್ ಅಲ್ಲಿ ಅಡ್ವಾನ್ಸ್ಡ್ ಜೆನೆಟಿಕ್ ಟೆಸ್ಟ್, ಈ ರೀತಿಯ ಟೆಸ್ಟ್ ಗಳನ್ನು ನಾವು ಮಾಡ್ತೇವೆ.
ಅಭಿಲಾಷ್ ಈಶ್ವರ್ ಅವರೇ, ಹೃತ್ಪೂರ್ವಕ ಮಾಹಿತಿ ನೀಡ್ತಾ ಇದ್ದೀರಿ. ಅಂದ್ರೆ ಇವತ್ತು ಒಂದು ಅಭಯ ನೀಡೋ ನಿಟ್ಟಿನೊಳಗೆ ನಮ್ಮ ಫರ್ಟಿಲಿಟಿ ಸೆಂಟರ್ಗಳು ಸಾಕಷ್ಟು ಕೆಲಸ ಮಾಡ್ತಾ ಇವೆ. ಬಹಳ ಜನಕ್ಕೆ ಮೊದಲು ಬಂದಿತನ ಸಮಸ್ಯೆಗೆ ಒಂದು ಪರಿಹಾರ ಬಹಳ ಕಷ್ಟ ಇತ್ತು. ಈಗ ವೈಜ್ಞಾನಿಕವಾಗಿ ಇವತ್ತು ಸಾಕಷ್ಟು IVF ಅಂತ ಕ್ರಮಗಳು ಬಂದಿದೆ. IVF ಅಂದ್ರೆ ಅದೇನು ಅದು ಮುಖ್ಯವಾಗಿ? ಯಾಕಂದ್ರೆ ಅದು ಒಂದು ಈಗ ಬಹಳ ಜನಕ್ಕೆ ನಾವು ಬಹಳ ಪದೇ ಪದೇ ಕೇಳ್ತಾ ಇರ್ತೀವಿ. ಮತ್ತೆ ಇತ್ತೀಚೆಗೆ IVF day ಅನ್ನ ಆಚರಿಸಿದೆವು. IVF ಅಂದ್ರೆ ಏನು ಮತ್ತೆ ಅದನ್ನ IVF ಮಾಡ್ಬೇಕು ಅಂತ ಹೇಳಿ ನೀವು ಯಾವಾಗ ನಿರ್ಧಾರ ಮಾಡ್ತೀರಿ ಡಾಕ್ಟರ್ ಅಭಿಲಾಷ್ ಈಶ್ವರ್ ಅವರೇ?
IVF ನಾವು ಯಾವಾಗ ನಿರ್ಧಾರ ಮಾಡ್ತೀವಿ ಅಂದ್ರೆ, ನಾವು ಸಾಮಾನ್ಯವಾಗಿ ಪರೀಕ್ಷೆ ಮಾಡಿರ್ತೇವೆ. ಪರೀಕ್ಷೆ ಮಾಡಿದಾಗ ಹೆಣ್ಮಕ್ಳಲ್ಲಿ ಯಾವ್ದಾದ್ರು ಟ್ಯೂಬ್ ಲಾಕ್ಸ್ ಬಂದಿದೆ ಅನ್ಕೊಳ್ಳಿ. ಟ್ಯೂಬ್ ಲಾಕ್ ಬಂದಿದೆ ಅಂದ್ರೆ ನ್ಯಾಚುರಲ್ ಆಗಿ ವೀರ್ಯಾಣು ಮತ್ತೆ ಅಂಡಾಣು ಸೇರ್ಲಿಕ್ಕೆ ಆಗುದಿಲ್ಲ, ಅಂತವರಲ್ಲಿ IVF ಮಾಡ್ತೀವಿ. ಅಂಡಾಣು ಪರೀಕ್ಷೆ ಮಾಡಿ ನೋಡ್ತೀವಿ, ಅಂಡಾಣು ಕೌಂಟ್ ತುಂಬಾನೇ ಕಮ್ಮಿ ಇದೆ, ಅಂತವರಲ್ಲಿ ಪ್ರೆಗ್ನೆನ್ಸಿ ಆಗ್ಲಿಕ್ಕೆ ಟೈಮ್ ಕಮ್ಮಿ ಇರ್ತದೆ, ಅಂತವರಿಗೂ ನಾವು IVF suggest ಮಾಡ್ತೀವಿ. Previous treatment, simple treatment IUI ಅಂತ ಹೇಳ್ತೀವಿ, ಆ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ 3ರಿಂದ 6 ಸರಿ, ಅಥವಾ ನ್ಯಾಚುರಲ್ ಆಗಿ ತುಂಬಾ ಟೈಮ್ ವರ್ಷದಿಂದ ಟ್ರೈ ಮಾಡ್ತಿರ್ತಾರೆ, ಅಥವಾ ಲೇಟ್ ಮ್ಯಾರೇಜ್ ಆಗಿದೆ 35-36 ವರ್ಷ, ಅದು ಸಾಮಾನ್ಯವಾಗಿ ಅಂಡಾಣು ಕೌಂಟ್ ಕಮ್ಮಿ ಇರ್ತದೆ. ಅದ್ ಬಿಟ್ಟು ಬೇರೆ ಯಾವ್ದು ಜೆನೆಟಿಕ್ ಅವರಲ್ಲಿ ಪ್ರಾಬ್ಲಮ್ ಇದ್ದಲ್ಲಿ ಈ ಎಲ್ಲ ಪ್ರಾಬ್ಲಮ್ಗಳನ್ನು ನಾವು IVF ಗೆ ಹೋಗ್ತೀವಿ. ಅದು ಬಿಟ್ಟು ಗಂಡು ಮಕ್ಕಳಲ್ಲಿ ತುಂಬಾನೇ ವೀರ್ಯಾಣು ಕ್ವಾಲಿಟಿ ಕಮ್ಮಿ ಬಂದಲ್ಲಿ ಅಥವಾ ವೀರ್ಯಾಣು ಕಂಡೇ ಬಂದಿಲ್ಲ ಅವರ ಪರೀಕ್ಷೆಯಲ್ಲಿ, ಆ ಇಂಡಿಕೇಶನ್ ಅಲ್ಲೂ ನಾವು IVF ನ ಸಜೆಸ್ಟ್ ಮಾಡ್ತೀವಿ ಪೇಷಂಟ್ಗೆ.
ಡಾಕ್ಟರ್ ಅಭಿಲಾಷ್ ಈಶ್ವರ್ ಅವರೇ, ಈಗ IVF procedure ಏನು ಅಂದ್ರೆ, ಆಮೇಲೆ ಮುಖ್ಯವಾಗಿ IVF ಹುಟ್ಟಿದಂತ ಮಗು ಸಹಜ ಮಗುನ?
IVF procedure ಏನಿರುತ್ತೆ, ಸಾಮಾನ್ಯವಾಗಿ 10ರಿಂದ 15 ದಿವಸ ಇನಿಷಿಯಲ್ ಪ್ರೊಸೀಜರ್ ಇರುತ್ತೆ. ಯಾವುದೇ ರೀತಿಯ ಬೆಡ್ ರೆಸ್ಟ್ ಬೇಕಾಗಿರೋದಿಲ್ಲ, ಯಾವುದೇ ರೀತಿಯ ಅಡ್ಮಿಷನ್ ಬೇಕಾಗಿರೋದಿಲ್ಲ. ಸಿಂಪಲ್ ಇಂಜೆಕ್ಷನ್ಸ್ ನಾವು ಕೊಡ್ತೇವೆ. 3ರಿಂದ 4 ಸರಿ ಸ್ಕ್ಯಾನ್ ಮಾಡ್ತೀವಿ, 1ರಿಂದ 2 ಸರಿ ರಕ್ತ ಪರೀಕ್ಷೆಯನ್ನ ಮಾಡ್ತೀವಿ. ಮಾಡುವಂತ ಉದ್ದೇಶ ಏನಂದ್ರೆ ಎಷ್ಟಾಗುತ್ತೆ ಅಷ್ಟು ಅಂಡಾಣುಗಳನ್ನ ಬೆಳೆಸ್ಲಿಕ್ಕೆ. ಅಂಡಾಣುಗಳು 10ರಿಂದ 12 ದಿವಸ ಬೆಳೆದಾದ್ಮೇಲೆ ಅವರಿಗೆ ಅನಸ್ತೇಷ ಕೊಟ್ಟು 10ರಿಂದ 15 ನಿಮಿಷದ ಪ್ರೊಸೀಜರ್ ಇರುತ್ತೆ. ಎಗ್ ಪಿಕಪ್ ಅಥವಾ ಅಂಡಾಣುಗಳನ್ನು ತೆಗೆಯುವಂತ ಪ್ರಕ್ರಿಯೆ ಇರುತ್ತೆ. ಆ ಅಂಡಾಣುಗಳನ್ನು ಅವತ್ತು ತೆಗ್ದಾದ್ಮೇಲೆ ನಾವು ಎಂಬ್ರಿಯಾಲಜಿ ಲ್ಯಾಬ್ಗೆ ಮೇನ್ ಎಂಬ್ರಿಯಾಲಜಿಸ್ಟ್ ಅವರಿಗೆ ನಾವು ಕೊಡ್ತೀವಿ. ಮುಂದಿನ ಪ್ರಕ್ರಿಯೆ ಏನಿರುತ್ತೆ, ಎಂಬ್ರಿಯಾಲಜಿಸ್ಟ್ ಅವರು ಎಲ್ಲಾ ರೀತಿಯ ಅಡ್ವಾನ್ಸ್ ಕಂಡೀಷನ್ ಅಲ್ಲಿ ಅವರು ಭ್ರೂಣ ಬೆಳವಣಿಗೆಗೆ ಸಹಾಯ ಮಾಡ್ತಾರೆ. ಅವತ್ತಿನ ದಿವಸ ನಾವು ವೀರ್ಯಾಣುಗಳನ್ನು ತಗೊಂತೀವಿ. ಆ ವೀರ್ಯಾಣುನ ಅಂಡಾಣು ಒಳಗಡೆ ಇಂಜೆಕ್ಟ್ ಮಾಡಿರ್ತೀವಿ. ಇದನ್ನ ಇಕ್ಸಿ ಅಂತ ಹೇಳ್ತೀವಿ. IVF ಗಿಂತ ಇದು ಅಡ್ವಾನ್ಸ್ ಪ್ರೊಸೀಜರ್. ಸೊ ಈ ಪ್ರೊಸೀಜರ್ ಅಲ್ಲಿ ಸಾಮಾನ್ಯವಾಗಿ ಪೇಷಂಟ್ ಡೌಟ್ ಏನಿರುತ್ತೆ, ಇದು ನಾವು ಮಾಡಿಸ್ತಾ ಇರ್ತೀವಿ, ಇದು 100% ರಿಸಲ್ಟ್ ಕೊಡುತ್ತಾ ಅಂತ. ಸಕ್ಸಸ್ ರೇಟ್ ಅನ್ನೋದೇನಿರುತ್ತೆ ಪ್ರತಿಯೊಂದು ಪೇಷಂಟ್ಗೂ ಸಪರೇಟ್ ಆಗಿ ಡಿಫೈನ್ ಮಾಡ್ಬೇಕಾಗ್ತದೆ. ನಾವು 40 ವರ್ಷದಿಂದ ಬಂದಿರುವಂತ ದಂಪತಿಗಳಿಗೆ ಮತ್ತೆ 30 ವರ್ಷದ ಬಂದಿರುವಂತ ದಂಪತಿಗಳಿಗೆ ಸೇಮ್ ಸಕ್ಸಸ್ ರೇಟ್ ಕೊಡಲಿಕ್ಕೆ ಆಗೋದಿಲ್ಲ. ಒಬ್ಬೊಬ್ಬರಿದು ಎಗ್ ಕ್ವಾಲಿಟಿ ಡಿಫ್ರೆಂಟ್ ಇರ್ತದೆ, ಅಂಡಾಣುದ ಕೌಂಟ್ ಡಿಫ್ರೆಂಟ್ ಇರುತ್ತೆ, ವೀರ್ಯಾಣುದ ಕ್ವಾಲಿಟಿ ಮತ್ತೆ ಕೌಂಟ್ ಡಿಫ್ರೆಂಟ್ ಇರುತ್ತೆ, ವಯಸ್ಸಿನ ಜೊತೆಗೆ ಜೆನೆಟಿಕ್ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತದೆ. ಸೊ ಪ್ರತಿಯೊಂದು ಪೇಷಂಟ್ಗೂ ಪ್ರತಿಯೊಂದು ಡಿಫ್ರೆಂಟ್ ಸಕ್ಸಸ್ ರೇಟ್ ನಾವು ಡಿಫೈನ್ ಮಾಡಿ ಪೇಷಂಟ್ಗೆ ನಾವು ಪ್ರೊಸೀಜರ್ ಮುಂದೆ ಹೇಳಿ ನಾವು ಪ್ರೊಸೀಜರ್ಗೆ ಹೋಗ್ತೇವೆ.
ಈಗ ಅಂಡಾಣು ಈಗ IVF ಇಂದ ಹುಟ್ಟಿದಂತ ಮಗು ಸಹಜ ಮಗು ತರನ ಇರುತ್ತಾ? ಅಂದ್ರೆ ಏನು ಅಂದ್ರೆ ಗರ್ಭಾಶಯದೊಳಗ ನಾವು ಯಾವಾಗ ಅದನ್ನ IVF ಅಂಡಾಣುವನ್ನು ಸೇರಿಸ್ತೀರಿ ಮತ್ತೆ ಅದು ಹೇಗೆ, ಅದು ಸಹಜವಾಗಿ ಈ ತರ ಮಗುವನ್ನಂಗೆ ಬೆಳೀತದೆ ಹೇಗೆ?
ಇದು ನಮ್ಮ ಎಕ್ಸ್ಪೀರಿಯನ್ಸ್ ಇಂದ ಹೇಳೋದಕ್ಕಿಂತ ಜಾಸ್ತಿ ಆಲ್ ಓವರ್ ವರ್ಲ್ಡ್ ವಿಶ್ವದಾದ್ಯಂತ ಎಷ್ಟೋ ಟ್ರಯಲ್ಸ್ ಗಳು, ಸ್ಟಡಿಗಳು ನಡೆದಿದ್ದಾವೆ. ನ್ಯಾಚುರಲ್ ಆಗಿರುವಂತ ಮಗುವನ್ನ ನಾವು IVF ಆಗಿಂತ ಮಗು ಜೊತೆ ಕಂಪೇರ್ ಮಾಡಿ ಏನೂ ಡಿಫರೆನ್ಸ್ ಇರೋದಿಲ್ಲ.
ಮತ್ತೆ ಆ ಮಗು ಹುಟ್ಟಾದ್ಮೇಲೆ ಅವ್ರಿಗೂ ಫರ್ಟಿಲಿಟಿ ಪ್ರಾಬ್ಲಮ್ ಬರ್ಲೇಬೇಕು ಅಂತ ಇಲ್ಲ. ಅವ್ರಿಗೆ ಎಲ್ಲಾ ರೀತಿಯ ನ್ಯಾಚುರಲ್ ಆಗಿ ಬರುವಂತ ಮಗುನ ಬೆಳವಣಿಗೆ ಏನಿರುತ್ತೆ ಅಥವಾ ಆಕಾರ ಏನಿರುತ್ತೆ ಎಲ್ಲ ಅದು ಸೇಮ್ ಇರುತ್ತೆ. ನ್ಯಾಚುರಲ್ ಪ್ರೆಗ್ನೆನ್ಸಿಲಿ ಬರುವಂತ ಪ್ರಾಬ್ಲಮ್ಸ್ IVF ಪ್ರೆಗ್ನೆನ್ಸಿಲಿ ಇರುವಂತ ಪ್ರಾಬ್ಲಮ್ಸ್ ಸೇಮ್ ಇರುತ್ತೆ, ರಿಸಲ್ಟ್ಸ್ ಸೇಮ್ ಇರ್ತದೆ.
Thank you doctor Abhilash Eshwar ಅವರೇ. ಈಗ ನಮ್ಮ ಜೊತೆಗೆ ಡಾಕ್ಟರ್ ವಿಜಯ್ ಕುಮಾರ್ ಎಸ್ ಅವರಿದ್ದಾರೆ. ಕೆಎಲ್ಇಯ IVF centre ನೊಳಗೆ ತಜ್ಞ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, IVF specialist ಆಗಿದ್ದಾರೆ. ಡಾಕ್ಟರ್ ವಿಜಯ್ ಕುಮಾರ್ ಅವರೇ, ಆಕಾಶವಾಣಿಯ ಕೇಳುಗರ ಪರವಾಗಿ ತಮಗೆ ಸ್ವಾಗತ. ಡಾಕ್ಟರ್ ವಿಜಯ್ ಕುಮಾರ್ ಅವರೇ, ಇವತ್ತು ನಾವು ವಿಶೇಷವಾಗಿ IVF ಅಂದ್ರೆ ಬಹಳ ಜನಕ್ಕೆ ನಿಧಾನ ಗೊತ್ತಾಗ್ತಾ ಇದೆ ಈಗ, ಅಂದ್ರೆ ಲ್ಯಾಬೊರೇಟರಿಯಲ್ಲಿ ಡೆವಲಪ್ ಮಾಡುವಂತ ಮಗು ಅಂತೇಳಿ. ಅಂದ್ರೆ ಈ ಲ್ಯಾಬೊರೇಟರಿ, ಈಗ IVF ಲ್ಯಾಬೊರೇಟರಿಯಲ್ಲಿ ಆಕ್ಚುಲಿ ಏನು ಒಂದು ಕಾರ್ಯಚಟುವಟಿಕೆ ಆಗ್ತದೆ, ಯಾವ ತರ ಪ್ರೊಸೀಜರ್ ಅನ್ನ ತಾವು IVF ಪ್ರಯೋಗಾಲಯದಲ್ಲಿ ಮಾಡ್ತೀರಿ, ಈ ಬಗ್ಗೆ ತಜ್ಞ ವೈದ್ಯರಾಗಿ ಮಾಹಿತಿ ನೀಡಬಹುದಾ?
IVF ಲ್ಯಾಬಿನಲ್ಲಿ ನಾವು ಮೊದಲನೆಯದಾಗಿ ಒಬ್ಬ ಮಹಿಳೆಗೆ ನಾವು ಹಾರ್ಮೋನಲ್ ಇಂಜೆಕ್ಷನ್ ಕೊಟ್ಟಿದ ನಂತರ ಮಹಿಳೆಗೆ ತಿಂಗಳಿಗೆ ಒಂದು ಮೊಟ್ಟೆಯ ಬದಲು ನಾವು ಹೆಚ್ಚು ಮೊಟ್ಟೆಗಳನ್ನು ಬೆಳವಣಿಗೆಯಾಗಿ ಆ ಮೊಟ್ಟೆಗಳನ್ನು ನಾವು ಹೊರಗೆ ತೆಗೆಯಲು ಮಾಡುತ್ತೇವೆ. ಆ ಮೊಟ್ಟೆಗಳನ್ನು ನಾವು ನಮ್ಮ ಮೈಕ್ರೋಸ್ಕೋಪಿಗಳಲ್ಲಿ ನಾವು ವಿಶ್ಲೇಷಿಸಿ ಅದರಲ್ಲಿ ಬಂದಿರುವ ಮೊಟ್ಟೆಗಳನ್ನು ನಾವು ಅದನ್ನ ಬೇರ್ಪಡಿಸಿ ಅದನ್ನ ನಾವು ಕಲ್ಚರ್ ಮೀಡಿಯಾ ಅಂದ್ರೆ ಟೆಸ್ಟ್ ಟ್ಯೂಬ್ ಇದ್ರ ಒಳಗನೆ ಇಟ್ಟುಕೊಂಡು ಅದರಲ್ಲಿ ಇನ್ಕ್ಯುಬೇಟರ್ ಇಡ್ತೀವಿ. ಇದನ್ನ ಬಿಟ್ಟು ನಾವು ಏನ್ ಮಾಡ್ತೀವಿ, ಮತ್ತೆ ಇದನ್ನ ನಾವು ಇನ್ವರ್ಟೆಡ್ ಮೈಕ್ರೋಸ್ಕೋಪ್ ಅದರಲ್ಲಿ ನಾವು ಆ ಮೊಟ್ಟೆಗಳನ್ನ ಹೇಗಿದೆ, ಚೆನ್ನಾಗಿ ಇದಾವೋ ಇಲ್ಲವೋ, ಬೆಳವಣಿಗೆ ಚೆನ್ನಾಗಿದೆಯೋ ಇಲ್ಲವೋ, ಮೊಟ್ಟೆಗಳು ಆ ಮಾರ್ಫಾಲಜಿ ಹೊರಗಿನ ಆಕಾರ ವಿಕಾರಗಳನ್ನೆಲ್ಲ ನೋಡಿ ಚೆನ್ನಾಗಿರೋ ಮೊಟ್ಟೆಗಳಿಗೆ ಒಂದು ಮೊಟ್ಟೆಗೆ ಒಂದು ವೀರ್ಯವನ್ನು ಒಳಗೆ ಹಾಕಿ ಅದಕ್ಕೆ ಫಲವತ್ತತೆ ಕ್ರಿಯೆಗೆ ಬಿಡ್ತೀವಿ. ಅದನ್ನ ಫಲವತ್ತೆ ಮಾಡಿದ ನಂತರ ಅದನ್ನ 5 ದಿನ ನಮ್ಮ ಕಲ್ಚರ್ ಕಂಡೀಷನ್ ಅಂದ್ರೆ ಇನ್ಕ್ಯುಬೇಟರ್ ಒಳಗೆ ಇಡುತ್ತೇವೆ. ಕಲ್ಚರ್ ಕಂಡೀಷನ್ ಅಲ್ಲಿ ಮೀಡಿಯಾ ಅದು ಗರ್ಭಾಶಯ ಒಳಗಿರೋ ನ್ಯೂಟ್ರಿಷನ್ ಅಂದ್ರೆ ಫ್ಲೂಯಿಡ್ ಇರುತ್ತೆ, ಅದು ಮತ್ತೆ ಮೀಡಿಯಾದಲ್ಲಿರೋ ಫ್ಲೂಯಿಡ್ ಎರಡನ್ನೂ ನ್ಯೂಟ್ರಿಷನ್ ಕಂಟೆಂಟ್ ಒಂದೇ ರೀತಿನೇ ಇರುತ್ತೆ. ಅದ್ರಲ್ಲಿ ನಾವು ಮುಂಚೆನೆ ಹೇಳಿರೋ ಹಾಗೆ micro nutrition condition and macro nutrition condition ಅವೆರಡನ್ನು ನಮ್ಮ ಭ್ರೂಣ ಬೆಳವಣಿಗೆಗೆ ತುಂಬಾ ಅವಶ್ಯಕವಾಗಿರೋದ್ರಿಂದ ಅದೇ ರೀತಿ ನಾವು ಕಲ್ಚರ್ ಕಂಡೀಷನ್ ಗರ್ಭಾಶಯದ ವಾತಾವರಣವನ್ನೇ ನಾವು ಹೊರಗಡೆ ಸೃಷ್ಟಿಸಿ ಆ ಭ್ರೂಣಗಳನ್ನು ಅಲ್ಲಿ ಬಿಡುತ್ತೇವೆ. ಈ ಕಂಡೀಷನ್ ನಾವು 5 ದಿನದವರೆಗೂ ಮಾತ್ರನೇ ನಾವು ಅಲ್ಲಿ ಭ್ರೂಣಗಳನ್ನ ಇಡಬಹುದು. ಇದರ ಆದ ನಂತರ ಭ್ರೂಣಗಳನ್ನು ನಾವು ಹೆಚ್ಚುವರಿ ಇರೋ ಭ್ರೂಣಗಳನ್ನು ಶಿಥಿಲೀಕರಣ ಮಾಡಬೇಕು. ಇಲ್ಲವಾದಲ್ಲಿ ಗರ್ಭಾಶಯ ವಾತಾವರಣ ಸರಿ ಹೊಂದಿದಲ್ಲಿ ನಾವು 1 ಅಥವಾ 2 ಭ್ರೂಣಗಳನ್ನು 5ನೇ ದಿನದ ಭ್ರೂಣವನ್ನು ಗರ್ಭಾಶಯದ ಒಳಗಡೆ ನಾವು ಬಿಡುತ್ತೇವೆ. ಇದಾದ ನಂತರ ಭ್ರೂಣ ಬೆಳವಣಿಗೆ ಅಥವಾ ಭ್ರೂಣ ಗರ್ಭಾಶಯಕ್ಕೆ ಅಂಟಿಕೊಳ್ಳುವುದು ಭ್ರೂಣ ವಾತಾವರಣಕ್ಕೆ ಸಂಬಂಧಪಟ್ಟಿದೆ.
ಈಗ ಅಂದ್ರೆ ಫರ್ಟಿಲಿಟಿ ಪ್ರಿಸರ್ವೇಟಿವ್ ಅಂತ ಪ್ರಿಸರ್ವೇಟಿವ್ ಯಾಕೆ ಮಾಡ್ಬೇಕು, ಮತ್ತೆ ಏನು ಅದರಲ್ಲಿ ಶಿಥಿಲೀಕರಣ ಯಂತ್ರದೊಳಗೆ ನೀವು ಪ್ರಿಸರ್ವ್ ಮಾಡ್ತಿರಲ್ಲ, ಅದು ಮುಂದೆ ಯಾವಾಗ್ಲಾದ್ರೂ ಬಳಸಬಹುದಾ ಹೇಗೆ?
ಖಂಡಿತ. ಇದರಲ್ಲಿ ಏನು ಅಂದ್ರೆ ಮುಖ್ಯವಾಗಿ ಈಗ ಮಹಿಳೆಯರು ಏನು ಯಾರಿಗಾದರೂ ಯಾವ್ದಾದರೂ ನಮಗೆ ಈಗ್ಲೇ ಮಕ್ಕಳು ಬೇಡ ಅನ್ನೋ ಪರಿಸ್ಥಿತಿ ಹೊಂದಿದ್ದಲ್ಲಿ ಅವರೇನು ಮಾಡಬಹುದು ಅಂದರೆ ಅಂಡಾಶಯಗಳನ್ನು ಅವರು ಶಿಥಿಲೀಕರಣಗೊಳಿಸಿ ತಮಗೆ ಅನುಕೂಲವಾದ ಸಮಯದಲ್ಲಿ ಮತ್ತೆ ಬಂದು ಅಂಡಾಣುಗಳನ್ನು ವಾಪಸ್ಸು ತೆಗೆದುಕೊಂಡು ವೀರ್ಯಗಳ ಜೊತೆಗೆ ಬೆರೆಸಿ ಮುಂದೆ ಅದನ್ನ ಭ್ರೂಣವಾಗಿ ಬೆಳೆಸಿ ನಂತರ ಗರ್ಭಾಶಯಕ್ಕೆ ಬಿಡಬಹುದು. ಫರ್ಟಿಲಿಟಿ ಪ್ರಿಸರ್ವೇಶನ್ ನ ಮುಖ್ಯ ಉದ್ದೇಶವೇನೆಂದರೆ ಈಗ ಯಾರಿಗಾದರೂ ಇದು IVF ಗೆ ಒಂದೇ ಅಲ್ಲ, ಈಗ ತರುಣರು, ತರುಣಿಯರು ಅಥವಾ ಮಹಿಳೆಯರು 45 ವರ್ಷದ ಒಳಗಿರೋರಿಗೆ ಯಾರಿಗಾದರೂ ಯಾವುದೇ ರೀತಿಯ ಕ್ಯಾನ್ಸರ್ ಅಥವಾ ಯಾವುದೇ ರೀತಿಯ ಜೆನೆಟಿಕ್ ಕಾಸಸ್ ಇಂದ ಬಳಲುತ್ತಿದ್ದಾರೆ, ಅನುವಂಶೀಯ ರೋಗಗಳಿಂದ ಬಳಲುತ್ತಿದ್ದಾರೆ, ಅವರೆಲ್ಲರೂ ಅಥವಾ ಕೆರಿಯರ್ ಮದುವೆ ನನಗೆ ಇವಾಗಲೇ ಬೇಡ ಅನ್ನೋರು, 30 ವರ್ಷ ದಾಟುತ್ತಿರೋರು, ಅವರು ಸಹ ತಮ್ಮ ಮೊಟ್ಟೆಗಳನ್ನು ಸುರಕ್ಷಿತವಾಗಿ ಶಿಥಿಲೀಕರಣಗೊಳಿಸಿ ಶೇಖರಿಸಬಹುದು. ತಮ್ಮ ಅನುಕೂಲ ತಕ್ಕಂತೆ ಅವರು ಮತ್ತೆ ಬಂದು ಭ್ರೂಣಗಳನ್ನು, ಅಂಡಾಶಯಗಳನ್ನು ಮದುವೆಯಾದ ನಂತರ ಅಥವಾ ತಮ್ಮ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಥವಾ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಗಳನ್ನು ಮುಗಿಸಿಕೊಂಡು ಬಂದ ನಂತರ ಆ ಭ್ರೂಣ ಅಂಡಾಶಯಗಳನ್ನು ತೆಗೆದುಕೊಂಡು ಭ್ರೂಣವಾಗಿ ಪರಿವರ್ತಿಸಿ ನಂತರ ಗರ್ಭಾಶಯಕ್ಕೆ ಬಿಡಬಹುದು. ಇದರಲ್ಲಿ ಏನಾಗುತ್ತದೆ ಅಂದ್ರೆ ಅದು ಭ್ರೂಣ ಅಥವಾ ವೀರ್ಯ ಅಥವಾ ಅಂಡಾಶಯ, ಇದು ಏನಾಗುತ್ತದೆ ಅಂತಂದ್ರೆ ಮೆಟಬಾಲಿಕ್ ಅರೆಸ್ಟ್ ಅಂತ ಅಂತೀವಿ ನಾವು ಇಂಗ್ಲಿಷ್ ಅಲ್ಲಿ. ಅದು ಒಳಗೆ ಕಂಪ್ಲೀಟ್ ರೆಸ್ಟ್, ಅದು ನಾವು ಹೇಗೆ ಬಿಟ್ಟಿರ್ತೀವೋ ಅದು ಅರೆಸ್ಟ್ ಆಗಿ ಇರುತ್ತೆ. ಇದನ್ನು ನಾವು -196 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಲಿಕ್ವಿಡ್ ನೈಟ್ರೋಜನ್ ಅಲ್ಲಿ ಇಟ್ಟಿರುತ್ತೇವೆ. ಇದರಿಂದ ಭ್ರೂಣಗೆ ಅಥವಾ ವೀರ್ಯಗೆ ಅಥವಾ ಅಂಡಾಶಯಗಳಿಗೆ ಯಾವುದೇ ರೀತಿಯ ಹಾನಿಕಾರಕ ಇಲ್ಲ.
ಈಗ ಮಗು ಇವತ್ತ ಬೇಡ, ಇನ್ನೊಂದು 10 ವರ್ಷ ಬಿಟ್ಟು ಮಾಡ್ಕೊಳ್ಳೋಣ ಅಂದ್ರೂ ಕೂಡ ತಾವು ಅಂದ್ರೆ ಈ ಒಂದು ಫ್ರೀಜರ್ ನಲ್ಲಿ ಇದ್ದದ್ದನ್ನು ತೆಗೆದುಕೊಂಡು ಅವರ ಗರ್ಭಾಶಯದೊಳಗೆ ನೀವು ಹಾಕಿ ಮತ್ತೆ ಮಗುವನ್ನ IVF ಮೂಲಕ ಮಗುವನ್ನು ಪಡಿಬಹುದು ಅವರು.
ಹೌದು. ಈಗ ಏನು ಅಂತಂದ್ರೆ ಇದು ತುಂಬಾ ದುಬಾರಿ ವೆಚ್ಚದ ಚಿಕಿತ್ಸೆ ಆಗಿರೋದ್ರಿಂದ ಈಗ ಒಂದು ಸೈಕಲ್ಗೆ ಬಂದಿರುತ್ತಾರೆ IVF cycle ಅಲ್ಲಿ, ಅವರಿಗೆ ಏನಾದ್ರು ಒಂದು ಅಂದಾಜು ಒಂದು 10 ಮೊಟ್ಟೆ ಬಂದಿದ್ದರೆ ಅದರಲ್ಲಿ ಒಂದು 6ರಿಂದ 8 ಭ್ರೂಣಗಳ ಆಗುವ ಸಾಧ್ಯತೆ ಇರುತ್ತೆ. ಆದ್ರೆ ನಾವು ಭ್ರೂಣದ ಒಳಗೆ 6 ಹಾಕೋಕಾಗುವುದಿಲ್ಲ, ಒಂದು ಅಥವಾ ಗರಿಷ್ಠ 2 ಮೊಟ್ಟೆ ಭ್ರೂಣಗಳನ್ನು ಮಾತ್ರ ಹಾಕುತ್ತೇವೆ. ಮಿಕ್ಕಿರೋವನ್ನ ನಾವು ಅದನ್ನ ಶಿಥಿಲೀಕರಣಗೊಳಿಸಿ ಅದನ್ನ ಫ್ರೀಜರ್ ಅಲ್ಲಿ ಇಟ್ಟಿರ್ತೀವಿ. ಮತ್ತೆ ನಂತರ ಅವರು ಮಗುವಾಗಿ 2 ಅಥವಾ 3 ವರ್ಷಗಳ ನಂತರ ಬಂದ ಮೇಲೆ ಅವನ್ನ ಅವರು ಮತ್ತೆ ಗರ್ಭಿಣಿಯಾಗಲು ಬಯಸಿದ್ದಲ್ಲಿ ನಾವು ಆ ಭ್ರೂಣಗಳನ್ನ ಮತ್ತೆ ಅವರ ಗರ್ಭಕ್ಕೆ ಟ್ರಾನ್ಸ್ಫರ್ ಮಾಡುತ್ತೀವಿ.
ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನಮ್ಮ ಜೊತೆಗೆ ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರಿದ್ದಾರೆ. ಕೆಎಲ್ಇ ಫರ್ಟಿಲಿಟಿ ಸೆಂಟರ್ ಒಳಗಿರುವಂತಹ ಸವಲತ್ತುಗಳು ಏನೇನಿದೆ, ಇವುಗಳನ್ನು ಸ್ವಲ್ಪ ವಿವರ ನೀಡಬಹುದಾ?
ನಮ್ಮ ಕೆಎಲ್ಇ ಸಂಸ್ಥೆಯ ಡಾಕ್ಟರ್ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ ನಲ್ಲಿ ಸವಲತ್ತುಗಳು ಏನೇನಂದ್ರೆ, ನಾವು ಕಾಂಪ್ರಿಹೆನ್ಸಿವ್ ಎಲ್ಲ ಸಂದರ್ಶನ, ಆಪ್ತ ಸಮಾಲೋಚನೆ, ಅದನ್ನೇನ್ ಹೇಳ್ತೀವಿ ಕಾಂಪ್ರಿಹೆನ್ಸಿವ್ ಫರ್ಟಿಲಿಟಿ ಕನ್ಸಲ್ಟೇಷನ್ ಅಂತ ಹೇಳ್ತೀವಿ, ಕೌನ್ಸಿಲಿಂಗ್ ಅದೆಲ್ಲ ಇದೆ. ಎಲ್ಲಾ ಹಾರ್ಮೋನ್ಗಳ ತಪಾಸಣೆ ಮಾಡ್ತೀವಿ. ಮತ್ತೆ ಎಲ್ಲ ಹಾರ್ಮೋನ್ಗಳ ತಪಾಸಣೆ ಇರ್ಬೋದು, ಅಲ್ಟ್ರಾಸೋನೋಗ್ರಫಿ ಇರ್ಬೋದು, ಡಯಾಗ್ನೋಸ್ಟಿಕ್ ಎಲ್ಲ ಇವ್ಯಾಲ್ಯೂಯೇಷನ್ಸ್, ಇವೆಲ್ಲಗಳನ್ನು ನಾವು ಇಲ್ಲಿ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ ನಲ್ಲಿ ಮಾಡಲಾಗ್ತದೆ. ಅದ್ರ ಜೊತೆ ನಮ್ಮಲ್ಲಿ ಅತ್ಯಾಧುನಿಕ ಪ್ರಯೋಗಾಲಯ ಕ್ಲಿನಿಕಲ್ ಎಂಬ್ರಿಯಾಲಜಿ ಲ್ಯಾಬೊರೇಟರಿ ಇದೆ. ಆಮೇಲೆ ಆಂಡ್ರಾಲಜಿ ಲ್ಯಾಬೊರೇಟರಿನೂ ಇದೆ. ಆಮೇಲೆ ಅಲ್ಲಿ ನಡೀತಕ್ಕಂತ ಎಲ್ಲ ಆಂಡ್ರಾಲಜಿ ಟೆಸ್ಟ್ ಇರ್ಬೋದು, ವೀರ್ಯಾಣು ತಪಾಸಣೆ ಇರ್ಬೋದು, ವೀರ್ಯಾಣು ಸಂಗ್ರಹಣೆ ಇರ್ಬೋದು, ಶೀತಲೀಕರಣ ಇರ್ಬೋದು, ಇವೆಲ್ಲಾನು ಮಾಡ್ತೀವಿ. ಆಮೇಲೆ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತೀವಿ, ಅದು IVF ಅಂದ್ರೆ ಟೆಸ್ಟ್ ಟು ಬೇಬಿ. IVF ದಲ್ಲಿ ಇನ್ನೊಂದು ಆಧುನಿಕ ಇದೆ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂತ, ಇವೆಲ್ಲ ಪ್ರೊಸೀಜರ್ಗಳನ್ನು ನಡೆಸ್ಕೊಡ್ತೀವಿ. ಬ್ಲಾಸ್ಟೋಸಿಸ್ಟ್ ಕಲ್ಚರ್ ಅಂದ್ರೆ ಐವಿಎಫ್ ಪ್ರಯೋಗಾಲಯದಲ್ಲಿ 5 ದಿನಗಳವರೆಗೆ ಭ್ರೂಣವನ್ನು ಬೆಳೆಸೋದನ್ನ ನಾವು ಬ್ಲಾಸ್ಟೋಸಿಸ್ಟ್ ಕಲ್ಚರ್ ಅಂತ ಹೇಳ್ತೀವಿ. ಆಮೇಲೆ ಇವಲ್ಲದೆ ಈ ಭ್ರೂಣಗಳನ್ನ ನಾವು ಬೆಳೆಸ್ತೀವಲ್ಲ, ಈಗ ಗರ್ಭಾಶಯಕ್ಕೆ ವರ್ಗಾವಣೆ ಮಾಡಿದ ಮೇಲೆ ಯಾವ ಭ್ರೂಣಗಳು ಉಳಿದರೆ ಅವುಗಳನ್ನ ಶಿಥಿಲೀಕರಣದ ಮೂಲಕ ನಾವು ಇಲ್ಲಿ ಶೇಖರಣೆ ಮಾಡ್ತೀವಿ, ಅವಕ್ಕೆ ವಿಟ್ರಿಫಿಕೇಶನ್ ಅಂತ ಹೇಳ್ತೀವಿ. ಆಮೇಲೆ ಭ್ರೂಣಗಳನ್ನು ವರ್ಗಾವಣೆಯನ್ನು ಮಾಡ್ತೀವಿ, ಅದಕ್ಕೆ ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಆಮೇಲೆ ನಮ್ಮಲ್ಲಿ ಯಾರ ಹತ್ರ ವೀರ್ಯಾಣುಗಳ ತೊಂದರೆ ಇರುತ್ತೆ ದಂಪತಿಗಳಲ್ಲಿ ಅಥವಾ ಯಾವುದೇ ಮಹಿಳೆಯಲ್ಲಿ ಅಂಡಾಣುಗಳ ತೊಂದರೆ ಇರುತ್ತೆ ಅಂತವರಿಗೆ ದಾನಿಗಳ ಮೂಲಕ ರಿಜಿಸ್ಟರ್ಡ್ ಅಥವಾ ಭಾರತ ಸರ್ಕಾರದಿಂದ Health and Family Welfare Department ನೋಂದಾಯಿತ ಬ್ಯಾಂಕ್ನಿಂದ ನಾವು ಅಂಡಾಣು ಮತ್ತು ವೀರ್ಯಾಣುಗಳನ್ನ ಕೊಡುವ ವ್ಯವಸ್ಥೆಗಳನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಅಡ್ವಾನ್ಸ್ಡ್ ಎಂಡೋಸ್ಕೋಪಿ ಅಂತ ಹೇಳ್ತೀವಿ, 3D laparoscopy, hysteroscopy ಇವೆಲ್ಲ ಸೇವೆಗಳನ್ನ ಒದಗಿಸಿಕೊಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ವಿಷಯ, ವಿಶೇಷವಾಗಿ ಡೆಡಿಕೇಟೆಡ್ ಫೀಟಲ್ ಮೆಡಿಸಿನ್ ಯೂನಿಟ್ ಅಂದ್ರೆ ಈಗ ಗರ್ಭಾವಸ್ಥೆಯಲ್ಲಿ ಎಲ್ಲ ಸ್ಕ್ಯಾನಿಂಗ್ ವ್ಯವಸ್ಥೆಯನ್ನ ಇಟ್ಟಿದ್ದೀವಿ. ಅನಾಮಲಿ ಸ್ಕ್ಯಾನ್ಸ್ ಅಂತ ಹೇಳ್ತೀವಿ, growth scans, fetal invasive procedures. ಈ ಗರ್ಭದಲ್ಲಿ ಈಗೇನ್ ಭ್ರೂಣ ಇರುತ್ತಲ್ಲ ಅದರ ಬೆಳವಣಿಗೆಗಳನ್ನ ಎಲ್ಲ ನಿಗಾವಹಿಸಲು ಅದಕ್ಕೆ ಅಂತ ಮೀಸಲಾಗಿರುವ ಫೀಟಲ್ ಮೆಡಿಸಿನ್ ಸ್ಪೆಷಲಿಸ್ಟ್ ನಮ್ಮ ತಂಡದಲ್ಲಿದ್ದಾರೆ.
ಬಹಳ ಸಂತೋಷ ಡಾಕ್ಟರ್ ನಂದೀಶ್ವರ್ ಅವರೇ, ಬಹಳ ಅದ್ಭುತ, ಅಂದ್ರೆ ಈ ಒಳ್ಳೆಯ ಅತ್ಯುತ್ತಮ ಒಂದು ವ್ಯವಸ್ಥೆ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ ಇದೆ ಅಂತ ತಾವು ಹೇಳ್ತಾ ಇದ್ರಿ. ನಿಮ್ಮ ತಂಡ ಮತ್ತು ನಿಮ್ಮಲ್ಲಿರುವ ವಿಶೇಷತೆಗಳೇನು? ಅಂದ್ರೆ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ಗೆ ಯಾಕೆ ನಾವು ಬರ್ಬೇಕು?
ನಮ್ಮ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ಗೆ ಈ ದಂಪತಿಗಳು ಯಾಕೆ ಸಂಪರ್ಕಿಸಬೇಕು ಅಂತ ಹೇಳಿದ್ರೆ, ನೀವು ಏನಪ್ಪಾ ವಿಶೇಷತೆ ಅಂದ್ರೆ ನಮ್ದು ಒಂದು ದೊಡ್ಡ ಸಂಸ್ಥೆಯಲ್ಲಿ ಇರುವಂತ ಇದು IVF centre. ಇಲ್ಲಿ ನಾವು ನಮ್ಮ ಮುಖ್ಯ ಫೋಕಸ್ ಏನಿರುತ್ತೆ ಅಂದ್ರೆ ಇಕ್ವಿಟೇಬಲ್, ನಮ್ಮ ಸರ್ವರಿಗೂ ಸಮಾನ ಇದು ಚಿಕಿತ್ಸೆ ಸಿಗ್ಬೇಕು ಅನ್ನೋದು. ಆಮೇಲೆ ಇಲ್ಲಿ ಟೈಲರ್ ಮೇಡ್ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಅಂತ ಹೇಳ್ತೀವಿ. ಯಾವ ಪೇಷಂಟ್ಸ್ ಗೆ ಯಾವ ತರಹದ ಚಿಕಿತ್ಸೆ ಬೇಕು ಅದನ್ನ ನಮ್ಮ ತಜ್ಞರು ಎಲ್ಲರೂ ಕೂಡ್ತಾರೆ. ತಜ್ಞ ವೈದ್ಯರು, ಭ್ರೂಣಶಾಸ್ತ್ರಜ್ಞರು ಇವರೆಲ್ಲ ಸೇರ್ಬಿಟ್ಟು ಎಕ್ಸ್ಪರ್ಟ್ಸ್ ಅದು ನಿರ್ಧಾರ ಮಾಡ್ತಾರೆ. ಆಮೇಲೆ ಕ್ವಾಲಿಟಿ ಜೊತೆ ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ. ಆಮೇಲೆ ಇನ್ನೊಂದು ಬಂದು ಎಲ್ಲ ಸೇವೆಗಳು ಒಂದೇ ರೂಪಲ್ಲಿ ಸಿಗುತ್ತೆ. ಇಲ್ಲಿ ಹಾರ್ಮೋನ್ ಇವ್ಯಾಲ್ಯೂಯೇಷನ್ಸ್ ಅಲ್ಲಿ ಕಳಿಸ್ಬೇಕು, ಔಷಧಿನೇ ಅಲ್ಲಿ ತಗೋಬೇಕು, ಇವೆಲ್ಲ ಸೇವೆಗಳು ಒಂದೇ ಇದರಲ್ಲಿ ಸಿಗುತ್ತೆ. ಆಮೇಲೆ ನಿಮ್ಗೆ ಚಿಕಿತ್ಸೆ ತಗೊಳ್ಳುವಾಗೂ ಒಳ್ಳೆ ಕೌನ್ಸಿಲಿಂಗ್ ಸಪೋರ್ಟ್ ಸಿಗುತ್ತೆ, ಚಿಕಿತ್ಸೆ ಆದ ನಂತರನೂ ಸಿಗುತ್ತೆ. ಅದಕ್ಕೆ ಹೇಳ್ತೀವಿ ನಾವು ಡಯಾಗ್ನೋಸಿಸ್ ಟು the treatment ಅಂದ್ರೆ ಪರೀಕ್ಷೆ ಮಾಡೋದ್ರಿಂದ ಹಿಡಿದು ಟ್ರೀಟ್ಮೆಂಟ್ ಹಿಡಿದು ಟ್ರೀಟ್ಮೆಂಟ್ ಮುಗಿದ ಮೇಲೂ ನಿಮಗೆ ಆಪ್ತ ಸಮಾಲೋಚನೆವರೆಗೂ ಎಲ್ಲ ಸೇವೆಗಳು ಸಿಗುತ್ತೆ. ಆಮೇಲೆ ಇಲ್ಲಿ ನಾವು ಬರೀ ಚಿಕಿತ್ಸೆ ಜೊತೆ ಅಕಾಡೆಮಿಕ್ ಇದು ಆಫರ್ ಮಾಡ್ತೀವಿ. ಆಮೇಲೆ ಈ ಸೆಂಟರ್ನಿಂದ ನಾವು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಅನ್ನು ಇಟ್ಕೊಂಡಿದ್ದೀವಿ ತಜ್ಞ ವೈದ್ಯರಿಗೆ. ಈಗ ಬೇರೆ ಕಡೆ ಹೊರಗಡೆ ತಜ್ಞ ವೈದ್ಯರು ಸಂತಾನಹೀನತೆ ಬಗ್ಗೆ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇರ್ತಾರೆ, ಅವ್ರಿಗೋಸ್ಕರ ಮೇಲಿನ ಮೇಲೆ CME ಮಾಡ್ತೀವಿ ಮತ್ತೆ ಟ್ರೈನಿಂಗ್ ಪ್ರೋಗ್ರಾಮ್ ಇದು ಮಾಡ್ತೀವಿ. ನಾವು ಸ್ಪೆಷಲ್ ಫೋಕಸ್ ಮಾಡ್ತಾ ಇದೀವಿ ಈ ಗ್ರಾಮೀಣ ಭಾಗದಲ್ಲಿ, ತಾಲೂಕಾ ಮಟ್ಟದಲ್ಲಿ ಅಲ್ಲೆಲ್ಲ ಇರ್ತಾರಲ್ಲ ಅವ್ರಿಗೆ ನಮ್ಮ ಕ್ಯಾಂಪ್ಗಳ ಮುಖಾಂತರ ನಾವು ನಮ್ಮ ವೈದ್ಯರ ತಂಡ ಅಲ್ಲಿ ಹೋಗಿ ನಾವು ಕ್ಯಾಂಪ್ಗಳ ಮುಖಾಂತರ ಆ ನಮ್ಮ ಸೇವೆಯನ್ನ ಔಟ್ರೀಚ್ ಪ್ರೋಗ್ರಾಮ್ ಅಂತ ಹೇಳ್ತೀವಿ, ಆ ತರ ಮುಟ್ಟಿಸ್ಲಿಕ್ಕೆ ನಮ್ಮ ತಂಡ, ನಮ್ಮ ಆಸ್ಪತ್ರೆ ವತಿಯಿಂದ ನಾವು ಈ ತರಹದ ಕಾರ್ಯಗಳನ್ನ ಅಳವಡಿಸ್ಕೊಳ್ತಾ ಇದ್ದೀವಿ.
ಈಗ ನಮ್ದು ಕೆಎಲ್ಇ ಫರ್ಟಿಲಿಟಿ ಸೆಂಟರ್ನ ನಿಮ್ಮ ತಂಡದ ಬಗ್ಗೆ ಮಾಹಿತಿ ಕೊಡಿ ಮತ್ತು ಮುಂದಿನ ಯೋಜನೆಗಳು ಏನೇನಿದೆ ಅದನ್ನು ಸ್ವಲ್ಪ ಹೇಳ್ಬಿಡಿ.
ಈಗ ನೀವು ಕೇಳಿದ ಪ್ರಶ್ನೆಗೆ ನಮ್ಮ ತಂಡದಲ್ಲಿ ಸ್ತ್ರೀರೋಗ ತಜ್ಞರು ಇದ್ದಾರೆ. ಸ್ತ್ರೀರೋಗ ತಜ್ಞರು, ಅದರಲ್ಲಿ ಐವಿಎಫ್ ಟ್ರೀಟ್ಮೆಂಟ್ ಅದರಲ್ಲಿ ಪರಿಣಿತಿ ಹೊಂದಿದ ಸ್ತ್ರೀರೋಗ ತಜ್ಞರಿದ್ದಾರೆ, ಭ್ರೂಣ ಶಾಸ್ತ್ರಜ್ಞರು ಇದ್ದಾರೆ, ಮತ್ತೆ ಫೀಟಲ್ ಮೆಡಿಸಿನ್ ಅಂತ ಹೇಳ್ತೀವಿ, ಫೀಟಲ್ ಮೆಡಿಸಿನ್ ತಜ್ಞರು ಇದ್ದಾರೆ, ಮತ್ತೆ ಆಪ್ತ ಸಮಾಲೋಚಕರು ಇದ್ದಾರೆ. ನಾವು ಅವರನ್ನ ಕೌನ್ಸಿಲರ್ ಅಂತ ಹೇಳ್ತೀವಿ. ಮುಂದಿನ ಯೋಜನೆಗಳಂದ್ರೆ ನಮ್ಮ ಕೆಎಲ್ಇ ಸಂಸ್ಥೆಯ ಧ್ಯೇಯದಂತೆ we care we cure ಇದೇನಿದೆ ನಮ್ಮ ಸಂಸ್ಥೆಯ ಒಂದು, ನಮ್ಮ ಆಸ್ಪತ್ರೆಯ ಮೂಲ ಧ್ಯೇಯ. ಮತ್ತೆ ನಮ್ಮ ಸಂಸ್ಥೆಯ ಚೇರ್ಮನ್ ರಾದಂತ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಒಂದು ದೂರದೃಷ್ಟಿ ಧ್ಯೇಯ ಇರೋದೇ ಸರ್ವರಿಗೂ ಸಮಾನ ಸೇವೆಗಳು ಸಿಗ್ಬೇಕು. ಅದೇ ಒಂದು ಮೂಲ ಇಟ್ಕೊಂಡು ನಮ್ಮ ಈ ಫರ್ಟಿಲಿಟಿ ಸೇವೆಗಳು ಸಮಾಜದ ಎಲ್ರಿಗೂ ಸಿಗ್ಬೇಕು, ಉಳ್ಳವರಿಗೂ ಸಿಗ್ಬೇಕು, ಮಿಡ್ಲ್ ಕ್ಲಾಸ್ ಅವ್ರಿಗೂ ಸಿಗ್ಬೇಕು, ಅಥವಾ ಬಡವರಿಗೂ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಔಟ್ರೀಚ್ ಪ್ರೋಗ್ರಾಮ್ಗಳನ್ನ ಪ್ರತಿ ರೂರಲ್ ಭಾಗದಲ್ಲೂ ಹಮ್ಮಿಕೊಳ್ಳೋ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀವಿ ಭವಿಷ್ಯದಲ್ಲಿ.
ಡಾಕ್ಟರ್ ನಂದೀಶ್ವರ್ ಪಾಟೀಲ್ ಅವರೇ, ವೈಜ್ಞಾನಿಕ ನಿರ್ದೇಶಕರಾಗಿ ಬಹಳ ಕೆಎಲ್ಇ ಫರ್ಟಿಲಿಟಿ ಸೆಂಟರ್ ತಾವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ತಮ್ಮ ತಂಡಕ್ಕೆ ಅಭಿನಂದನೆಗಳು. ಮತ್ತೆ ಹಾಗೇನೆ ತಮ್ಮ ಒಂದು ಈ ಸೇವೆ ಅನವರತ ಮುಂದುವರಿಲಿ. ಗ್ರಾಮೀಣ ಭಾಗದ ಎಲ್ಲರಿಗೂ ಕೂಡ ತಾವು ಹೇಳಿದ್ರಲ್ಲ, ಅಂದ್ರೆ ಸರ್ವರಿಗೂ ಸಮಾನವಾದ ಸೇವೆ, ಆರೋಗ್ಯ ಸೇವೆ ಸಿಗುವಂಗಾಗ್ಲಿ ಅಂತ ಹೇಳಿ ಹಾರೈಸ್ತೀವಿ. ಮತ್ತೊಮ್ಮೆ ತಮಗೆ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಐವಿಎಫ್ ಚಿಕಿತ್ಸೆ ಆಧುನಿಕ ಸೌಲಭ್ಯಗಳು ಈ ಕುರಿತು ಇದುವರೆಗೂ ಬೆಳಗಾವಿಯ ಡಾಕ್ಟರ್ ಪ್ರಭಾಕರ್ ಕೋರೆ ಕೆಎಲ್ಇ ಆಸ್ಪತ್ರೆಯ ತಜ್ಞ ವೈದ್ಯರಾದಂತಹ ಡಾಕ್ಟರ್ ನಂದೀಶ್ವರ್ ಪಾಟೀಲ್, ಡಾಕ್ಟರ್ ಅಭಿಲಾಷ್ ಈಶ್ವರ್ ಹಾಗೂ ಡಾಕ್ಟರ್ ವಿಜಯಕುಮಾರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಇದುವರೆಗೂ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ನವೀನ್ ಮಹಾಲೆ.